ಡೋರ್ ಇದೆ, ಹಿಂಗೆ ಬರ್ತಾಯಿದ್ರೆ ಡ್ಯಾಶ್ ಹೊಡಿತಾರೆ ನನಗೆ. ನಾನು ಅಲ್ಲೇ ಬೈದೆ ಅವ್ರಿಗೆ, ಪೊಲೀಸ್ ಸ್ಟೇಷನ್ನಲ್ಲೇ ಬೈದೆ, ಬ್ಲಡಿ ಬಾಸ್ಟರ್ಡ್ಸ್, ನೀವು ಪೊಲೀಸ್ ಸ್ಟೇಷನ್ನಲ್ಲೇ ನನಗೆ ಡ್ಯಾಶ್ ಹೊಡಿತಾ ಇದ್ರೆ ಬೇರೆ ಏನು ಮಾಡ್ತೀರಾ ನೀವು? ಪೊಲೀಸ್ಗೆ ಹೇಳಿದೆ, ಇವಾಗ ತಗೊಳ್ಳಿ ಸರ್ ಆ್ಯಕ್ಷನ್, ಪೊಲೀಸ್ ಸ್ಟೇಷನ್ ಇದು, ಪೊಲೀಸ್ ಸ್ಟೇಷನ್ನಲ್ಲೇ ನಾನು ನಿಮ್ಮ ಡೋರ್ ಹೊರಗಡೆ ಹೋಗ್ತಾ ಇದ್ದೀನಿ, ಅವ್ರು ಬಂದು ಡ್ಯಾಶ್ ಹೊಡಿತಾರೆ, ನೀವು ಕಣ್ಣು ಮುಚ್ಕೊಂಡು ಕುಂತೀರಾ? ಯಾರು ಆ್ಯಕ್ಷನ್ ತೊಗೋಬೇಕು ಸರ್? ನೀವೆಲ್ಲ ತಗೋಬೇಕು ಆ್ಯಕ್ಷನ್ ಅಂತ ಕೇಳಿದೆ ನಾನು. ಅವ್ರು ಯಾವಾಗ ಜೈಲಿಗೆ ಹೋದ್ರಲ್ಲ ಅವಾಗ ಎಲ್ಲ ಪಬ್ಲಿಕ್ನಲ್ಲಿ ಇನ್ನೊಂದು ರೋಮರ್ ಸ್ಟಾರ್ಟ್ ಆಯಿತು, ಈ ಹುಡುಗಿಗೆ ತಡ್ಕೊಂಡ್ರು ಜೈಲಿಗೆ ಹೋದರು, ಈ ಹುಡುಗಿಗೆ ತಡ್ಕೊಂಡ್ರು ಜೈಲಿಗೆ ಹೋಗಿದ್ರು ಅಂತ ಹೇಳಿ. ಬಟ್ ಏನಂದರೆ ನೋಡಿ ಸರ್, ನಾನು ಅನ್ನೋದು ಒಂದು ಕಾಮನ್ ಪರ್ಸನ್ಗೆ ನ್ಯಾಯ ಸಿಗಬೇಕಂದ್ರೆ ಭಾಳ ಕಷ್ಟ ಇದೆ ಈ ಜನರ ಈ ವಾತಾವರಣದಲ್ಲಿ. ಅವಾಗ ನನಗೆ ಎಳೆಯೋದು ಎಲ್ಲ ಸ್ಟಾರ್ಟ್ ಮಾಡಿದ್ರಲ್ಲ, ನಮ್ಮ ತಂಗಿಗೆ ಭಾಳ ಇದು ಆಯಿತು, ಅನ್ಕಾನ್ಷಿಯಸ್ ಮೀನ್ಸ್ ಆಕಿ ಟೆನ್ಷನ್ ತೊಗೊಂಡು ಬ್ಲಡ್ಡಿಂದು ವಾಮಿಟ್ ಆಯಿತು ಆಕಿಗೆ. ಆಗಿದ ತಕ್ಷಣ ನಾನು ಆಕೆಗೆ ನೋಡ್ತಾಯಿದ್ದೀನಿ, ಇವ್ರಿಗೆ ಫೇಸ್ ಮಾಡಕತ್ತೀನಿ ಮಾಡಿ. ಆಮೇಲೆ ನಮ್ಮ ತಂಗಿಗೆ ನಾನು, ಆಕಿ ಹೆದರ್ಕೊಂಡು ಬಿಟ್ಟಿದ್ದಾಳೆ, ನನಗೆ ಕರ್ಕೊಂಡು ಹೋಗ್ತಾ ಇದ್ದಾರಲ್ಲ, ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ಕೋರ್ಟ್ ಹತ್ರ ಕರ್ಕೊಂಡು, ಇದು ಏನು ಮಾಡ್ತಾರೋ ಏನೋ, ಏನು ಮಾಡ್ತಾರೋ ಏನೋ, ಆಕೆಗೆ ಒಂದು ಹೆದರಿಕೆ. ನಾನು ಅಂತ ಇದ್ದೀನಿ, ನನಗೆ ಏನಾಗೋದಿಲ್ಲ, ದೇವರಿದ್ದಾನೆ, ಸ್ವಲ್ಪ ತಡ್ಕೊಂಡು. ಆಕೆ ಅಳೋದು ಇದು ಮಾಡೋದು ನೋಡಿ ನನಗೆ ಒಂದು ಟೈಪ್ ಆಫ್ ಅಳು ಬಂತು. ಆ ಅಳು ಬಂತು. ನಾನು ಏನು ಮಾಡಿದೆ, ಏನು ಹೇಳಬೇಕು, ನಮ್ಮಮ್ಮಗೆ ಹೇಳಿದೆ, ಒಳಗಡೆ ಕರ್ಕೊಂಡು ಹೋಗಿ ಆಮೇಲೆ ಬಂದು ನಾನು ಮಾತಾಡ್ತೀನಿ ಅಂತ ಹೇಳಿ ಒಳಗಡೆ ನಮ್ಮ ಮಮ್ಮಿ ಕರ್ಕೊಂಡು ಬಂದರು. ಅವ್ರಿಗೆ ಕರ್ಕೊಂಡು ಬಂದು ಇದು ಆಯ್ತು ಆಗಿದೆಲ್ಲ. ಆಮೇಲೆ ಸಾಯಂಕಾಲ ಬಂದು ನಾನು ನಮ್ಮ ತಂಗಿಗೆ ಹೇಳಿದೆ, ನನಗೆ ಏನಾಗೋದಿಲ್ಲ, ನೀನು ಯಾಕೆ ಟೆನ್ಷನ್ ತೊಗೊಂತಿ ಅಂದರೆ, ನೀನಿರಬೇಕು ನೀನಿರಬೇಕು ಅಂತ. ಅಲ್ಲಿಂದನೇ ಆಕೆಗೆ ಒಂದು ಟೈಪ್ ಹೆಲ್ತ್ ಅಪ್ಸೆಟ್ನೆಸ್ ಶುರು ಆಯಿತು. ಇಮಿಡಿಯೇಟ್ ನಾನು ಹಾಸ್ಪಿಟಲ್ಗೆ ಕೂಡ ಕರ್ಕೊಂಡು ಹೋದೆ. ಕರ್ಕೊಂಡೋಗಿ PD Vinayak sir ಹತ್ರ ತೋರಿಸಿದೆ, ನೋಡಿ ಸರ್ ಈ ಥರ ಆಗಿದೆ. ಅವ್ರು ಸರ್ ಹೇಳಿದರು, ಮ್ಯಾಟ್ರ್ ಸೀರಿಯಸ್ ಇದೆ ಅಮ್ಮ, ನೀವು ಬೆಂಗ್ಳೂರಿಗೆ ಕರ್ಕೊಂಡು ಹೋಗಬೇಕು. ಏನಾಗಿದೆ ಸರ್? ಇಲ್ಲಮ್ಮ, ಆಕೆ ಟೆನ್ಷನ್ನಿಂದ ಭಾಳ ಇದು ಆಗಿಬಿಟ್ಟಿದೆ, ಆಕೆ ಒಳಗಡೆ ಎಲ್ಲ ಆರ್ಗನ್ಸ್ ಎಲ್ಲ ಭಾಳ ನರ್ವಸ್ ಆಗಿ ಆ್ಯಕ್ಟ್ ಮಾಡ್ತಾ ಇಲ್ಲ, ಆ್ಯಕ್ಷನ್ನಲ್ಲಿ ಇಲ್ಲ ಅಂತ ಹೇಳಿದರು. ಅಷ್ಟು ಯಾಕೆ ಅದು ಯಾಕೆ ಸೀರಿಯಸ್ನೆಸ್ ತೊಗೊಂಡಾರೆ ಗೊತ್ತಿಲ್ಲ ಅಂತ ಹೇಳಿದ್ರು. ನಾನಂದೆ ಮೋಸ್ಟ್ಲಿ ಇರ್ಬೋದು ಸರ್, ಅದು ಪೊಲೀಸವ್ರು ಈ ಥರ ಹ್ಯಾರಾಸ್, ಅವ್ರಿಗೆ ಗೊತ್ತಿತ್ತು ಈ ಥರ ಹ್ಯಾರಾಸ್ ಮಾಡಿದಾರಲ್ಲ ಸರ್, ಅದು ಏನಾದರೂ ಮೈಂಡ್ನಲ್ಲಿ ಹಾಂ ಅದೇ ಆಗಿರ್ಬೋದಮ್ಮ, ಅದಕ್ಕೆ ಈ ಥರ ವಾಮಿಟ್ ಬ್ಲಡ್ ಬಂತು ಸರ್ ಬಾಯಿನಿಂದ. ಹೌದೇನಮ್ಮ, ಹಾಗಾದರೆ ಭಾಳ ಇದು ಚೆಕ್ ಮಾಡಿ ಹೇಳ್ತೀನಿ ತಡಿ ಅಂತ ಬ್ಲಡ್ ಚೆಕಪ್ ಮಾಡಿದರು, ಯೂರಿನ್ ಚೆಕಪ್ ಮಾಡಿ ಹೇಳಿದರು, ನೀವು ಇಲ್ಲಿ ಇದು ಮಾಡಬಾರ್ದು, ಇದಕ್ಕೆ ಬೆಂಗಳೂರಿಗೆ ಕರ್ಕೊಂಡು ಹೋಗ್ರಿ. ಹೌದೇನು, ನಾನು ಬಂದು ಅದೇ ಹೇಳಿ ನಮ್ಮ ತಂಗಿಗೆ ಹೇಳಿದೆ, ನಿನಗೆ ಬ್ಯಾಂಗ್ಳೂರಿಗೆ ಕರ್ಕೊಂಡು ಹೋಗ್ತೀನಿ, ಸ್ವಲ್ಪ ವೇಟ್ ಮಾಡು, ಅಮೌಂಟ್ ಇರಬೇಕಲ್ಲ ಬ್ಯಾಂಗ್ಳೂರಿಗೆ ಕರ್ಕೊಂಡು ಹೋಗೋಕ್ಕೆ, ಸ್ವಲ್ಪ ವೇಟ್ ಮಾಡಮ್ಮ, ಕರ್ಕೊಂಡು ಹೋಗಿ ತೋರಿಸ್ತೀನಿ ಅಂತ ಹೇಳಿ. ಅಷ್ಟೇ ಸರ್. ಅವತ್ತು ನೈಟ್ ಚೆನ್ನಾಗಿತ್ತು, ಮೀನ್ಸ್ ಚೆನ್ನಾಗಂದರೆ ಬೆಡ್ ರಿಡನ್, ಆಕಿ ರಿಯಾಕ್ಟ್ ಇಲ್ಲ, ಸುಮ್ಮನೆ ಹೀಗೆ ನೋಡೋದು, ಹಂಗೆ ಮಾಡ್ತಿದ್ಲು. ಆ ನೆಕ್ಸ್ಟ್ ಡೇ ನೈಟ್ ಏನಾಯಿತು, ಇನ್ನೂ ಫುಲ್ ಆರೋಗ್ಯ ಅಪ್ಸೆಟ್ ಆಯಿತು. ನಮ್ಮ ಮಮ್ಮಿ, ನಾನು ಅಲ್ಲೇ ಇದು ಬರ್ಕೊತ ಕುಂತೀನಿ, ಅಲ್ಲಿ ನಂದು ಆಫೀಸ್ ಥರ ನಾನು ಸ್ವಲ್ಪ ಟೇಬಲ್ ಇಟ್ಟು ಇದು ಮಾಡೀನಿ, ಅಲ್ಲಿ ಬರ್ಕೊತ ಕುಂತೀನಿ. ಇದು ಮತ್ತೆ ಇದಕ್ಕೆ ರೀಪ್ಲೇ ಕೊಡಬೇಕಲ್ಲ, ಲೆಟರ್ಸ್ ಬಂದಿದ್ಮೇಲೆ ಅವರು ರೀಪ್ಲೇ ಕೇಳ್ತಾರೆ ನನಗೆ, ಇದು ಈ ರೆಫರೆನ್ಸ್ ಥರ ಲೆಟ್ರ್ ಬಂದಿದೆ, ಇದಕ್ಕೆ ಏನು ಉತ್ತರ ಕೊಡ್ತೀರಾ, ಇದಕ್ಕೆ ಏನು ಉತ್ತರ ಕೊಡ್ತೀರಾ ಅಂತ ಕೇಳ್ತಾರೆ ಅಂತ ಹೇಳಿ ನಾನು ಅದು ಬರ್ಕೊತ ಇದು ಮಾಡ್ತಾಯಿದ್ದೀನಿ. ನಮ್ಮ ಮಮ್ಮಿ ಬಂದು ಕರೆದ್ರು, ಜಲ್ದಿ ಬಾಮ್ಮ ಗೋಸಿಯಾ ಅಂದೆ. ಏನಾಯ್ತಮ್ಮ ಅಂದರೆ, ಈ ಥರ ನಿಮ್ಮ ತಂಗಿ ಹೆಂಗೆಂಗೋ ಮಾಡ್ತಾ ಇದ್ದಾಳೆ. ನಾನು ಜಸ್ಟ್ ಹಿಂಗೆ ತೊಡೆ ಮೇಲೆ ಹಾಕ್ಕೊಂಡು ಏನಾಗ್ತಾಯಿದೆ ಅಂದರೆ, ಏನು ಮಾತಾಡಿಲ್ಲ ಸರ್ ಆಕಿ, ಜಸ್ಟ್ ಹಿಂಗೆ ಹಿಂಗೆ ನೋಡಿ ಅಷ್ಟೇ ಪ್ರಾಣ ಬಿಟ್ಬಿಟ್ರು. 2009ನಲ್ಲಿ ಆಕಿ ಅದು ಇನ್ಸಿಡೆಂಟ್ ಆಗಿರೋದು 10 ದಿನದಲ್ಲಿ ಈಕಿ ಡೆತ್ ಆದ. ಡೆತ್ ಆಗಿ ಆಮೇಲೆ ಅದು ಒಂದು ಟೈಪ್ ಆಫ್ ಅಪ್ಸೆಟ್ನೆಸ್. ಆಮೇಲೆ ನಮ್ಮ ಮದರಿಂದು ಹೆಲ್ತ್ ಹೋಯಿತು. ಆಮೇಲೆ 2010ನಲ್ಲಿ ನಮ್ಮ ಫಾದರ್ ಹೆಲ್ತ್ ಅಪ್ಸೆಟ್ ಆಯಿತು, ಅವ್ರಿಗೆ ಸ್ಟ್ರೋಕ್ ಆಯಿತು ಬ್ರೈನ್ಗೆ. ಮತ್ತು ಹೇಳಬಾರ್ದು ಸರ್, ಭಾಳ ಫೈನಾನ್ಷಿಯಲ್ ಮತ್ತು ಇವ್ರದ್ದು ಒಂದು type of full big harassment ಅಂದರೆ ಬಿಗ್ ಹ್ಯಾರಾಸ್ಮೆಂಟ್. ಯಾವ ಕಡೆ ನೋಡಬೇಕು, ಏನು ಪೊಲೀಸ್ ಸ್ಟೇಷನ್ ನೋಡಬೇಕಾ, ಕೋರ್ಟ್ ನೋಡಬೇಕಾ, ಮನೆಯಲ್ಲಿ ನೋಡಬೇಕಾ, ಅಮೌಂಟ್ ಅರೇಂಜ್ ಮಾಡಬೇಕಾ, ಆ ಥರ ಇತ್ತು. ಅದರಲ್ಲಿ ನಂದು ಎಜುಕೇಷನ್ ಕೂಡ ಡಿಸ್ಕಂಟಿನ್ಯೂ ಆಯಿತು. 5 ಇಯರ್ಸ್ ನಾನು ಎಜುಕೇಷನ್ ಮಾಡಿಲ್ಲ, ಇಲ್ಲ ಕಾಲೇಜ್ಗೆ ಹೋಗಿಲ್ಲ.
ಹೋಗಲೇ ಇಲ್ಲ ಕಾಲೇಜ್ಗೆ? ಏನು ಈ ಇನ್ಸಿಡೆಂಟ್ ಶುರು ಆದಾಗ ಏನು ಓದ್ತಿದ್ರಿ?
PUC second year.
So ಅದಾದ್ಮೇಲೆ ಹೋಗಲೇ ಇಲ್ಲ?
ಇಲ್ಲ, ಅದು ಇನ್ಸಿಡೆಂಟ್ನಲ್ಲೇ ಎಕ್ಸಾಮ್ ಇತ್ತು ಸರ್. ಹಾಗೆ 8 ಡೇಸ್ನಲ್ಲಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಎಕ್ಸಾಮ್ ಬರೆದೆ. ಅದು ಅವಾಗ ಕೂಡ ಮೆಂಟಲಿ ಡಿಸ್ಟರ್ಬ್, ಎಕ್ಸಾಮ್ ಬರಿಬೇಕಾ ಇದು ಬರಿಬೇಕಾ, ಮೆಂಟಲಿ ಅಂದರೆ ಮೆಂಟಲಿ ಡಿಸ್ಟರ್ಬ್. ಹಾಗೆ ಬರೆದೆ, ಹಾಗೆ ಪಾಸಾದೆ. ಇದು ಏನಂತಾರೆ, ಇದು ಇನ್ಸಿಡೆಂಟ್ ಆಗಿದ್ದು one by one one by one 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 by one ತೊಂದರೆ ಸ್ಟಾರ್ಟ್ ಆಯ್ತಲ್ಲ, ನನಗೆ ಎಲ್ಲಿ ಯಾವ ಕಡೆ ಮೂವ್ ಆಗಬೇಕು ನನಗೆ ಗೊತ್ತಾಗ್ತಾನೆ ಇದ್ದಿಲ್ಲ, ಹಾಗಿತ್ತು. 5 ಇಯರ್ಸ್ ನಂದು ಎಜುಕೇಷನ್ ಡಿಸ್ಕಂಟಿನ್ಯೂ. ಆಮೇಲೆ ನಾನು ಥಿಂಕ್ ಮಾಡಿದೆ ಒಂದು ಟೈಮ್, ನಂದು ಎಜುಕೇಷನ್ ಲಾಸ್, ನನ್ನ ಫ್ಯಾಮ್ಲಿ ಲಾಸ್ ಎಲ್ಲ ಒಂದು ಟೈಪ್ ಇದು ಆಗಿಬಿಟ್ಟಿದೆಲ್ಲ, ಎಲ್ಲ ಎಲ್ಲ ಸ್ಪಾಯಿಲ್ ಆಗಿಬಿಟ್ಟಿದೆಲ್ಲ ಅಂತ ಹೇಳಿ ನಾನು ಅಪ್ಸೆಟ್ನಲ್ಲಿ ಕುಂತು ನಾನು ಒಂದು ಡಿಸಿಷನ್ ತೊಗೊಂಡೆ. ನನಗೆ ಆಗೋ ತೊಂದರೆ ಯಾವ ಬಡ ಜನಕ್ಕೆ ಕೂಡ ಆಗಬಾರ್ದು ಅಂತ ಹೇಳಿ ಒಂದು ಆರ್ಗನೈಸೇಷನ್ ಎಸ್ಟಾಬ್ಲಿಷ್ ಮಾಡಿದೆ ನಾನು. ಮಾಡಿದ್ರೆ ಅದರಲ್ಲಿ ಅದನ್ನು ಕೇಸಸ್ ಬಂದರೆ ಇದು ಮಾಡ್ತಿದ್ದೆ. ಬಟ್ ಅದರಲ್ಲಿ ನಾನು ಲೆಟರ್ಸ್ ಎಲ್ಲ ಬರ್ದಿನಲ್ಲ, ನನಗೆ ರಿಪ್ಲೈ ಕೂಡ ಬಂತು, ಪ್ರೆಸಿಡೆಂಟ್ ಆಫ್ ಇಂಡಿಯಾನಿಂದ ಕೂಡ ಬಂತು, ನನಗೆ ರಿಪ್ಲೈ ಬಂತು. ಈ ಥರ ನೀವು ಹೋಗಿ ವಿಧಾನಸೌಧನಲ್ಲಿ ಜಸ್ಟಿಸ್ ಇಲ್ಲ ಸೆಕ್ರೆಟ್ರೇಟ್ ಇಲ್ಲ ಸರ್, ವಿಧಾನಸೌಧನಲ್ಲಿ ಅವ್ರ ಚೀಫ್ ಸೆಕ್ರೆಟ್ರೇಟ್ ಇರ್ತಾರಲ್ಲ, ಅವ್ರ ಹೆಸರು ಅವರೇ ಕಾಲ್ ಮಾಡಿದರು ನನಗೆ, ಈ ಥರ ನೀವು ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಲೆಟ್ರ್ ಕಳಿಸಿರೇನ್ರಿ?
ಯಾರಿಂದ?
ಹೌದು ಸರ್ ಕಳಿಸಿದೆ. ನಾನು ಇದು ಚೀಫ್ ಸೆಕ್ರೆಟ್ರೇಟ್ ಕರ್ನಾಟಕನಿಂದ ಮಾತಾಡ್ತಾಯಿದ್ದೀನಿ, ನೀವು ಬಂದು ನನಗೆ ಭೇಟಿ ಆಗಬೇಕಂತ ಹೇಳಿದರು. ನಾನಂದೆ ಸರ್, ನಾನು ಮಾತೆತ್ತಿದ್ರೆ ಬೆಂಗ್ಳೂರಿಗೆ ಬರೋದು ಹೋಗೋಕ್ಕೆ ನನ್ನ ಹತ್ರ ಅಷ್ಟು ಅಮೌಂಟ್ ಇಲ್ಲ ಅಂತ ಹೇಳಿ ನಾನು ಫೋನ್ನಲ್ಲೇ ಹೇಳಿದೆ ಅವ್ರಿಗೆಲ್ಲ.
ಇವ್ರಿಗೆ ಹ್ಯೂಮನ್ ರೈಟ್ಸ್ಗೆ ಹೋಗಿದೆ. ಟೇಬಲ್ ಡಿಸ್ಕಷನ್ ಮಾಡಿರಿ ಸರ್, ಗೊತ್ತಾಗ್ತೈತಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ಹೇಳಿ ಜಸ್ಟಿಸ್ SR Naik ಹತ್ರ ಟೇಬಲ್ ಡಿಸ್ಕಷನ್ ಆಯಿತು. ಸಂತೋಷ್ ಹೆಗಡೆ ಸರ್ಗೆ ಹೇಳಿದೆ, ಮುಂದೆ ಎಲ್ಲ ಈ ಥರ ಆಗಿದೆ, ಎಲ್ಲ ಇನ್ಸಿಡೆಂಟ್ಸ್ ಹೇಳಿದೆ, ಎಲ್ಲ ಇದು ಮಾಡಿದೆ. ಆಮೇಲೆ ಇವರು ಚೀಫ್ ಸೆಕ್ರೆಟ್ರೇಟ್ ಅವ್ರ ಹೆಸರು ನೆನಪಾಗ್ತಾಯಿಲ್ಲ, ಅವ್ರಿಗೆ ಕೂಡ ಹೇಳಿದೆ ಸರ್. ನಾನು ಹೇಳಿ ಎಲ್ಲ ಇದು ಮಾಡಿದ ಮೇಲೆ ಅವ್ರು ಏನಂದರು, ಆಯಿತು ನಿಮ್ಮ ಲೆಟ್ರ್ ಈ ಥರ ಬಂದಿದ್ದಕ್ಕೆ ನಾವು ಕರೆ ಕಳಿಸಿದ್ವಿ ನಿಮಗೆ, ನೀವು ಬರೋಕ್ಕಾಗ್ತಿಲ್ಲಲ್ಲ, ನಾನು ಫೋನ್ನಲ್ಲೇ ಇದು ಮಾಡಿ ಅದು ಕೇಸ್ ಏನಿದೆ ನಾನು ನೋಡ್ತೀನಿ ಅಂತ ಹೇಳಿದರು. ಆಮೇಲೆ ಒಂದು ದಿವಸ CBI ಅವ್ರ ಮನೆಗೆ ಬಂದಿದ್ದರು. ಆವಾಗ ನಮ್ಮ ತಂಗಿ ಸತ್ತೋಗಿ ಬಕ್ರೀದ್ ಹಬ್ಬ ಇತ್ತು, ಮನೆಯೆಲ್ಲ ಒಂದು ಶಾಂತ ರೀತಿಯಿಂದ ಇತ್ತು, ಯಾರಿದ್ದಿಲ್ಲ ಮನೆಯಲ್ಲಿ, ಎಲ್ಲ ಎಲ್ಲೆಲ್ಲೋ ಸುಮ್ಮನೆ ಕುಂತ್ಬಿಟ್ಟಿದ್ರು. ನಾನು ಯಾರು ಸರ್ ನೀವು ಅಂದರೆ, ನಾವು ಸೆಂಟ್ರಲ್ಲಿಂದ ಬಂದೀವಮ್ಮ ಅಂತ. ಯಾರು ಅಂದರೆ CBI. ಏನು ಬೇಕು ಸರ್ ನಮ್ಮಿಂದ? ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಅಂತ ಹೇಳಿದರು. ಏನು ಬೇಕು ಸರ್ ಅಂದರೆ, ನಿಮ್ಮ ಬಗ್ಗೆ ನಾವು ಎಲ್ಲ ಕೇಳಿವಮ್ಮ, ನಾವು ಡಿಪಾರ್ಟ್ಮೆಂಟ್ ಥ್ರೂ ಕೂಡ ನಿಮ್ಮ ಎಲ್ಲ ಕಂಪ್ಲೇಂಟ್ ಮತ್ತು ಕಾಪೀಸ್ ಎಲ್ಲ ತೊಗೋಬೋದು, ಬಟ್ ನಿಮಗೆ ಪರ್ಸ್ನಲಿ ನಾವು ಯಾಕೆ ಬಂದೀವಿ ಅಂದರೆ ನಿಮಗೆ ನೋಡೋಣ, ನೀವು ಯಾವ ಥರ ಜೀವನ ಮಾಡ್ತಾಯಿದ್ದೀರ ಅಂತ ಹೇಳಿ ನೋಡೋಣ ಅಂತ ಹೇಳಿ ಬಂದೀವಿ ಅಂತ ಹೇಳಿ ನಮಗೆ ಸಮ್ ಪೇಪರ್ಸ್ ಕೂಡ ಬೇಕು ಅಂತ ಹೇಳಿದ್ರು. ಏನು ಪೇಪರ್ಸ್ ಬೇಕು ಅಂದರೆ, ನಿಮ್ಮ ಪ್ರಾಪರ್ಟೀಸಿಂದು ಇದು ಯಾರ ಮನೆ ಹೆಸರಿನಲ್ಲಿದೆ ಎಲ್ಲ ಬೇಕು ಅಂತ ಹೇಳಿ ಅವ್ರೇನು ಮಾಡಿದರು, ಎಲ್ಲ ಪೇಪರ್ಸ್ ತೊಗೊಂಡು ನೋಡಿದರು. ಅವ್ರಿಗೆ ಏನು ಬೇಕು ಪೇಪರ್ಸ್ ಅಷ್ಟು ತೊಗೊಂಡು, ಒಳ್ಳೇದಾಗ್ತೈತೆ ಬಿಡಮ್ಮ, ಯಾಕೆ ಚಿಂತೆ ಮಾಡ್ತೀರಾ ಅಂತ ಹೇಳಿ ಅವ್ರು ಹೋದರು. ಆಮೇಲೆ ನಮ್ಮ ಮನೆಗೆ ಪೊಲೀಸ್ ಪ್ರೊಟೆಕ್ಷನ್ ಬಂತು, CBI protection ಬಂತು. ಬಂದು ಎಲ್ಲರೂ ಅಟೆಂಡೆನ್ಸ್ ನಡೀತಿತ್ತು, ಯಾರು ಬಂದಿದ್ದಾರೆ ಯಾರು ಹೋಗಿದ್ದಾರೆ, ಮತ್ತು ಯಾವ ಪೊಲೀಸ್ ಇಲ್ಲಿ ಬಂದು ಇದು ಮಾಡ್ತಾಯಿದ್ದಾರೆ, ವಾಚ್ ಮಾಡ್ತಾಯಿದ್ದಾರೆ, ಎಲ್ಲ ಅಟೆಂಡೆನ್ಸ್ ಹಾಕಬೇಕು, ಎಲ್ಲ ಆಯಿತು. ಆಗಿ ಈ 2012ಗೆ ಯಾವಾಗ ಇವ್ರು ಜೈಲಿಗೆ ಹೋದರು ಆವಾಗೇ ರೆಡ್ಡಿ ಅದು ಹೋಗಿದ್ಮೇಲೆ ನಮ್ಮ ಮೇಲೆ ಸ್ವಲ್ಪ ಇದು ಪ್ರೆಷರ್ ಕಮ್ಮಿ ಆಯಿತು.
ಯಾರು ಯಾರು ಜೈಲಿಗೆ ಹೋಗಿದ್ದು?
ಆಮೇಲೆ ನಾನೇನು ಮಾಡಿದೆ, 2013ನಲ್ಲಿ ಮತ್ತೆ ನನ್ನ ಎಜುಕೇಷನ್ ಕಂಟಿನ್ಯೂಯೇಷನ್ ಮಾಡಿದೆ. ಕಂಟಿನ್ಯೂಷನ್ ಮಾಡಿ ನಾನು LLB ಮಾಡಿ ಇವಾಗ ಆ್ಯಸ್ ಎ ಲಾಯರ್ ವರ್ಕ್ ಮಾಡ್ತಾಯಿದ್ದೀನಿ.
Practising Hospet.
S, Hosapete.
But ಈಗ 2008ರಲ್ಲಿ ನಿಮ್ಮ ಏಜ್ ಎಷ್ಟು?
12th class ಅಂದರೆ ಇರ್ಬೋದು 17 or 18. ಧೈರ್ಯ ಸಿಚುವೇಶನ್ ತೊಗೊಂಡು ಬರ್ತೈತೆ ಸರ್. ಆ ಟೈಮ್ನಲ್ಲಿ ನಾನು ಇಷ್ಟು ಮಟ್ಟಿಗೆ ಹೋಗ್ತೀನಿ, ಇಷ್ಟು ಮಾಡ್ತೀನಿ ಅಂತ ಗೊತ್ತಿದ್ದಿಲ್ಲ. ಇನ್ನೊಂದು ಇನ್ಸಿಡೆಂಟ್ ನಡೀತು ಸರ್ ಪೊಲೀಸ್ ಸ್ಟೇಷನ್ನಲ್ಲಿ ಕೂಡ, ಅದು ಜಸ್ಟ್ ಇವಾಗ ಗ್ಲ್ಯಾನ್ಸ್ ಆಗ್ತದೆ. ಅವರಿದ್ದರು 70 to 80 members police ಸ್ಟೇಷನ್ನಲ್ಲಿ. ನಾನು ಒಬ್ಬಳೇ ಇದ್ದೆ. ನಮ್ಮ ತಂದೆ, ನಾನು, ನಮ್ಮ ಮದರ್, 3 ಜನ. ನಮ್ಮ ತಂದೆ ಸುಮ್ಮನೆ ಕುಂತ್ಬಿಟ್ಟಿದ್ರು. ನಾನು ಹೀಗೆ ಪೊಲೀಸ್ ಅವ್ರು ಏನು ಮಾಡಿದರು, ಭೀಮಾ ನಾಯಕ್ ಅಂತ ಹೇಳಿ, ಏ ಬಾರಮ್ಮ ಇಲ್ಲಿ, ಏನು ನೀನು ಗಂಡು ಹುಡುಗ ಏನು ಎಷ್ಟು ಮೆರಿತೀಯಲ್ಲ ನೀನು, ಹಾಗೆ ಹೀಗೆ ಅಂತ ಹೇಳಿ ನನಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದರು.
SI circle
ಅವರು SI ಇರ್ಬೇಕು ಸರ್,
ಭೀಮನಾಯಕ್.
Chittorgarh police station SI ಅವ್ರು ಏನು ಮಾಡಿದರು, ಏನು ನಾನಂದೆ, ಸರ್ ನಿಮಗೆ ಕಣ್ಣು ಕಾಣ್ತಾ ಇಲ್ಲ ಅಂತ ಹೇಳಿದೆ. ಹಾಂ, ಏನು ನನಗೇನೆ ಕಣ್ಣು ಕಾಣ್ತಾ ಇಲ್ಲ ಹಾಗೆ ಹಿಂಗೆ ಅಂತ ಹೇಳ, ನೀನು ಓದಿರ್ಬೋದು, ನೀನು ಓದು ನಿನ್ನ ಹತ್ರನೇ ಇಟ್ಕೋ ಅಂತ ಹೇಳಿದೆ. ನಾನು ಓದಿರ್ಬೋದು ನನ್ನ ಹತ್ರ ಇಟ್ಕೋ ಅಂತ ಹೇಳಿ, ನೀವು ಎಜುಕೇಟೆಡ್ ಪೀಪಲ್ಸ್ಗೆ ಈ ಥರ ಮಾಡ್ತಾಯಿದ್ದಾರೆ, ಅನ್ಎಜುಕೇಟೆಡ್ದು ಫೇತ್ ಏನು ಅಂತ ಕೇಳಿದೆ ನಾನು. ಹಾಂ, ಏನು ಮಾಡೀನಿ ಸರ್ ನಾನು, ನೀವು ನನಗೆ ಹಿಂಗೆ ಈ ಥರ ಥ್ರೆಟನ್ ವಾಯ್ಸ್ನಲ್ಲಿ ಮಾತಾಡ್ತಿದ್ದೀರಲ್ಲ ಅಂತ ಕೇಳಿದೆ ನಾನು. ಹಾಂ, ಏನಮ್ಮ ನೀನು ಏನು ಬೇಕಾದರೆ ಮಾಡ್ತೀನಿ, ಲೆಟ್ರ್ ಬರಿತೀನಿ ಅಂತ ಹೇಳಿ ಎಲ್ಲರ ಮೇಲೆ ದಬ್ಬಾಳಿಕೆ ಹಾಕಿ, ನಾನು ದಬ್ಬಾಳಿಕೆ ಹಾಕಿಲ್ಲ, ಅವ್ರು ಮಾಡಿರೋ ದೌರ್ಜನ್ಯಕ್ಕೆ ನಾನು ಬರ್ದು ಹಾಕೀನಿ ಅಷ್ಟೇ ವಿನ ಇದಕ್ಕೆ ನೀವು ದಬ್ಬಾಳಿಕೆ ನಿಮ್ಮ ಇದರಲ್ಲಿ ಅನ್ಕೊಂಡ್ರೆ ಅದು ನನ್ನ ತಪ್ಪಲ್ಲ ಅಂತ ಹೇಳಿದೆ ನಾನು. ಹೇಳಿದ್ರೆ ನಾನಂದೆ, ಇವಾಗ ನಿಮ್ಮ ಕಣ್ಣು ಮುಂದೆನೇ ಐತೆಲ್ಲ ಸರ್, ಅವ್ರು ನೋಡಿ 70ರಿಂದ 60 ಜನ ಇದ್ದಾರೆ, ನಾನು ಒಬ್ಬಳೇ ಬಂದೀನಿ, ಅವ್ರದ್ದು ಏನು ಕೆಲಸ ಸರ್ ಇಲ್ಲಿ ಅಂತ ಹೇಳಿದೆ ನಾನು. ಹೇಳಿ ಹಿಂಗೆ ಹಿಂಗೆ ಹೊರಗಡೆ ಹಿಂಗೆ ಡೋರ್ ಇದೆ, ಹಿಂಗೆ ಬರ್ತಾಯಿದ್ರೆ ಡ್ಯಾಶ್ ಹೊಡಿತಾರೆ ನನಗೆ. ನಾನು ಅಲ್ಲೇ ಬೈದೆ ಅವ್ರಿಗೆ, ಪೊಲೀಸ್ ಸ್ಟೇಷನ್ನಲ್ಲೇ ಬೈದೆ, ಬ್ಲಡಿ ಬಾಸ್ಟರ್ಡ್ಸ್, ನೀವು ಪೊಲೀಸ್ ಸ್ಟೇಷನ್ನಲ್ಲೇ ನನಗೆ ಡ್ಯಾಶ್ ಹೊಡಿತಾ ಇದ್ರೆ ಬೇರೆ ಏನು ಮಾಡ್ತೀರಾ ನೀವು? ಪೊಲೀಸ್ಗೆ ಹೇಳಿದೆ, ಇವಾಗ ತಗೊಳ್ಳಿ ಸರ್ ಆ್ಯಕ್ಷನ್, ಪೊಲೀಸ್ ಸ್ಟೇಷನ್ ಇದು, ಪೊಲೀಸ್ ಸ್ಟೇಷನ್ನಲ್ಲೇ ನಾನು ನಿಮ್ಮ ಡೋರ್ ಹೊರಗಡೆ ಹೋಗ್ತಾ ಇದ್ದೀನಿ, ಅವ್ರು ಬಂದು ಡ್ಯಾಶ್ ಹೊಡಿತಾರೆ, ನೀವು ಕಣ್ಣು ಮುಚ್ಕೊಂಡು ಕುಂತೀರಾ? ಯಾರು ಆ್ಯಕ್ಷನ್ ತೊಗೋಬೇಕು ಸರ್? ನೀವೆಲ್ಲ ತೊಗೋಬೇಕು ಆ್ಯಕ್ಷನ್ ಅಂತ ಕೇಳಿದೆ ನಾನು. ಕೇಳಿದ್ರೆ ಅಯ್ಯ ಅವಾಗ ಸರ್ಗೆ ಸಿಟ್ಟು ಬಂದು ಎಲ್ಲರಿಗೆ ಬೈದು ಹೊರಗಡೆ ಕಳಿಸಿದ್ರು. ಕಳಿಸಿದ ಮೇಲೆ ಮತ್ತೆ ಫೋನ್ ಮಾಡಿ ಎಲ್ಲ ಅವ್ರಿಗೆ ಕಳಿಸಿ ನನಗೆ ಕರೆಸಿ, ನಿಂದು ಧೈರ್ಯಕ್ಕೆ ನಾನು ಅಪ್ರಿಷಿಯೇಟ್ ಮಾಡಿದೆ ಮೇಡ ಅಂತ ಹೇಳಿ. ನಾನಂದೆ, ಯಾಕೆ ಅಪ್ರಿಷಿಯೇಟ್ ಮಾಡಿರ ಸರ್ ಅಂದರೆ, ಇಲ್ಲಮ್ಮ ನೀನು ಪೊಲೀಸ್ ಸ್ಟೇಷನ್ನಲ್ಲಿ ಇದೆಯಾ, ಇಷ್ಟು ಜನ ಪೊಲೀಸವರಿದ್ದಾರೆ, ಅಷ್ಟು ಜನ ರೌಡೀಸ್ ಇದ್ದಾರೆ, ನೀನು ಒಬ್ಬಳೇ ಇದೆಯಾ ಅಂತ ಕೂಡ ಹೆದರಿಲ್ಲ. ನಾನು ಯಾಕೆ ಹೆದರ್ಬೇಕು ಸರ್? ನಿಮ್ಮ ಪೊಲೀಸ್ ಸ್ಟೇಷನ್ನಲ್ಲಿ ಅವನು ಡ್ಯಾಶ್ ಹೊಡೆದು ಹೋಗ್ತಾನಂದರೆ ನಾನು ಹೊರಗಡೆ ಹೋಗಿದ್ಮೇಲೆ ಏನು ಮಾಡೋದಿಲ್ಲ ಅಂತ ಏನು ಗ್ಯಾರಂಟಿ? ನೀವು ಪ್ರೂಫ್ ಕೊಡ್ತೀರಾ, ಇವ್ರು ಪ್ರೂಫ್ ಕೊಡ್ತಾರೆ ನನಗೆ ಅಂತ ಕೇಳಿದೆ ನಾನು. ನಾನು ಬೈದಿಲ್ಲ ಆದರೆ ನೀವೇನು ತೊಗೊಂತಿದ್ರಿ ಆ್ಯಕ್ಷನ್ ಅವ್ರ ಮೇಲೆ? ಬೈದು ಕಳಿಸ್ತಿದ್ರ ಅವ್ರಿಗೆ ನೀವು? ಇಲ್ಲ, ನನ್ನ ಮೇಲೆ ಉಲ್ಟಾ ಕೇಸ್ ಬುಕ್ ಮಾಡಿ ನನಗೇನೆ ಇದು ಮಾಡ್ತಿದ್ರಿ ಸರ್ ನೀವು ಅಂತ ಹೇಳಿದೆ ನಾನು. ನನಗೆ ಅಪ್ರಿಷಿಯೇಷನ್ ಬೇಡ ಸರ್, ನನಗೆ ಜಸ್ಟಿಸ್ ಕೊಡಿ, ನ್ಯಾಯ ಕೊಡಿ ಸಾಕು ನನಗೆ ಅಂತ ಹೇಳಿದೆ. ಆಮೇಲೆ ಅವ್ರದ್ದು ಹೆಲ್ತ್ ಅಪ್ಸೆಟ್ ಆಗಿ ಓಪನ್ ಹಾರ್ಟ್ ಸರ್ಜರಿ ಆಯಿತು ಅವ್ರಿಗೆ.
ಯಾರಿಗೆ? ಆ ಪೊಲೀಸ್ಗೆ?
ನಾನು ಹೇಳ್ತೀನಲ್ಲ ಸರ್, ನನಗೆ ಯಾರ್ಯಾರು ಅನ್ಯಾಯ ಮಾಡಿದ್ದಾರೆ ಆ ಟೈಮ್ನಲ್ಲಿ ಎಲ್ಲರಿಗೆ ಒಂದಿಲ್ಲ ಒಂದಿಲ್ಲ ತೊಂದರೆ ಆಗಿ ಎಲ್ಲರಿಗೆ ಒಂದು ಟೈಪ್ ಹೆಲ್ತ್ ಅಪ್ಸೆಟ್ ಆಗಿ ಭಾಳ ತೊಂದರೆಗಳು ಆಗಿದಾವೆ. ದೇವ್ರ ಇದು ಆಶೀರ್ವಾದ ಅದು. ಇನ್ಕ್ಲೂಡಿಂಗ್ ಅದು ಕೂಡ ಹೇಳ್ತೀನಿ, ಆನಂದ್ ಸಿಂಗ್ ನನಗೆ ನಮ್ಮ ಬ್ರದರ್ಗೆ ಆಫೀಸ್ಗೆ ಕರೆಸಿದ್ರು, ಅವ್ರ ಆಫೀಸ್ಗೆ ಮಾತಾಡೋಕ್ಕೆ. ನಾನಂದೆ ಬರೋದಿಲ್ಲ ಆಫೀಸ್ಗೆ ಅಂತ ಹೇಳಿದರೆ ರಿಕ್ವೆಸ್ಟ್ ಮಾಡಿ ಬರ್ರಿ, ನಿಮ್ಮ ಹತ್ರ ಮಾತಾಡಬೇಕು ಮಾತಾಡ್ಬೇಕಂತ ಹೇಳಿ. ಏನು ಮಾತಾಡಬೇಕು, ಇಷ್ಟೆಲ್ಲ ಮಾಡಿದ್ಮೇಲೆ ಏನು ಮಾತಾಡಬೇಕು ಅಂತ ಹೇಳಿದೆ. ಹೋಗಿದ್ಮೇಲೆ ಅವಾಗೆ ಕೂಡ ಆಫೀಸ್ಗೆ ನಾನು ನಮ್ಮ ಬ್ರದರ್ ಹೋಗೀವಿ, ಅವಾಗೆ ಕೂಡ ಅಲ್ಲಿ ಕೂಡ ಕರೆಸಿ ನಮಗೆ ಧಮಕಿನೇ ಕೊಟ್ಟರು ಅವರು.
ಏನಂತ ಹೇಳಿ ಮಾತಾಡಿಲ್ಲ, ಧಮಕಿನೇ ಕೊಟ್ಟರು. ಕೊಟ್ಟು ನಾನಂದೆ, ನೀವು ಮಾತಾಡೋದ್ರಲ್ಲಿ ನಾನು ಮಾತಾಡೋದ್ರಲ್ಲಿ ಶಬ್ದ ಇದೆ ಸರ್, ನೀವು ಅಲ್ಲಿ ಪೂಜೆ ಮಾಡ್ತೀರಾ, ನಾನು ನಮಾಜ್ ಮಾಡ್ತೀನಿ, ಬಟ್ ಅದರಲ್ಲಿ ಶಬ್ದ ಇಲ್ಲ, ಅದು ನಿಮ್ಮ ಮೇಲೆ ಬಿದ್ದರೆ ಅದು ಏನಾಗ್ತೈತೆ ಗೊತ್ತಾಗೋದಿಲ್ಲ ನೋಡಿ ಸರ್ ಅಂತ ಹೇಳಿ ವಾಪಸ್ ಬಂದುಬಿಟ್ಟೆ. ಇದು ಫೈಟೇ ಸರ್, ನಾನು ಇರ್ತೀನೋ ಬಿಡ್ತೀನೋ I don't care, ನನಗೆ ನಾನು ಸಾಯ್ತೀನೋ, do or die, fight to die, ನಾನು ಸಾಯ್ತೀನೋ ಇರ್ತೀನೋ ನನಗೆ ಗೊತ್ತಿಲ್ಲ, ಬಟ್ ನಿಮ್ಮ ಇವಾಗ ಇದು ತಲೆನಿಂದ ನೀ ಕ್ಯಾ ಬೋಲ್ತೆ ಪಾನಿ ಸರ್ಸೆ ಊಪರ್ ಚಲಾಗ್ಯಾ, ಆ ಥರ ಆಗಿಬಿಟ್ಟಿದೆ, ಸರ್ಸೆ ಪಾನಿ ಉಪರ್ ಚಲಾಗ ಆ ಥರ ಆಗಿಬಿಟ್ಟಿದೆ ಸಿಚುವೇಶನ್. ನಾನು ಇವಾಗ ನಿನ್ನ ಫೈಟ್ ಮಾಡೋಕ್ಕೆ ರೆಡಿ, ನೀವು ಯಾರಿಗೆ ಕರ್ಕೊಂಡು ಬರ್ತೀರಾ ಬರ್ರಿ ಸರ್, ನಾನು ಏನು ತೊಗೊಂಡು ಬರೋದಿಲ್ಲ, ನಾನು ಒಬ್ಬಳೇ ಬರ್ತೀನಿ ಅಂತ ಹೇಳಿ ಅವಾಗ ಹೇಳಿ ಬಂದುಬಿಟ್ಟೆ ನಾನು ಓಪನ್. ಅವ್ರು ಯಾವಾಗ ಜೈಲಿಗೆ ಹೋದ್ರಲ್ಲ ಅವಾಗ ಎಲ್ಲ ಪಬ್ಲಿಕ್ನಲ್ಲಿ ಇನ್ನೊಂದು ರೋಮರಿ ಸ್ಟಾರ್ಟ್ ಆಯಿತು, ಈ ಹುಡುಗಿಗೆ ತಡ್ಕೊಂಡ್ರು ಜೈಲಿಗೆ ಹೋದರು, ಈ ಹುಡುಗಿಗೆ ತಡ್ಕೊಂಡ್ರು ಜೈಲಿಗೆ ಹೋಗಿದ್ರು ಅಂತ ಹೇಳಿ ಅದು ಒಂದು ರೋಮರಿ ಸ್ಟಾರ್ಟ್ ಆಯಿತು. ಮತ್ತು ಅವರು ಹೇಳಿದೆ ನಾನು ಏನಂತ ಹೇಳಿ, ನೀವು ಮಾಡ್ತಾ ಇರೋದು ಅನ್ಯಾಯ, ನ್ಯಾಯ ಏನಿಲ್ಲ, ಒಂದು ಕಡೆ ಕೂಡ ನಿಮ್ಮದು ಜಸ್ಟ್ ನ್ಯಾಯನೇ ಇಲ್ಲ, ನೀವೇ ಹರ್ಯಾಸ್ ಮಾಡ್ತೀರಾ, ನೀವೇ ನನ್ನ ಮೇಲೆ ಹೋಗಿ ಕಂಪ್ಲೇಂಟ್ ಕೊಡ್ತೀರಾ, ನೀವೇ ಅರೆಸ್ಟ್ ವಾರೆಂಟ್ ತೊಗೊಂಡು ಬರ್ತೀರಾ, ನೀವೆಲ್ಲ ನೀವೇ ಮಾಡ್ತಿದ್ದೀರಾ, ನಂದು ಒಂದು ಪಾರ್ಟ್ ಕೂಡ ಇಲ್ಲ, ಬಟ್ ದೇವರಾದರೂ ನೋಡ್ತಾ ಇದ್ದಾನಲ್ಲ ಅಂತ ಅದೇ ಹೇಳ್ತಿದ್ದೆ ಅವ್ರಿಗೆ ನಾನು. ಬಟ್ ಅವ್ರಿಗೆ ಹೇಳ್ತಿದ್ದೆ, ಎಷ್ಟನ ಹೋಗಲಿ ಸರ್, ನಾನು ಇದನ್ನಲ್ಲಿ ಪ್ರಾಣ ಹೋಗಲಿ, ನಾನು ನಿಮಗೆ ಬಿಡೋದಿಲ್ಲ ಅಂತ ಹೇಳಿದ್ದೆ.
ಜನಾರ್ದನ್ ರೆಡ್ಡಿ ನಿಮ್ಮ ಹತ್ರ ಮಾತಾಡಿದ್ರಾ?
ಹ್ಞೂ, ಅವ್ರ PS ಅವರು ಆನಂದ್ ಸಿಂಗ್ ಅವ್ರು ಯಾವಾಗನೇ ಇರಲಿ ಪಬ್ಲಿಕ್ ಫ್ರಂಟ್ನಲ್ಲಿ ಬಂದಿಲ್ಲ, ಬಿಹೈಂಡ್ the curtain ಅಂದರೆ ಒಳಗಡೆನೇ ಇರೋದು, ಇಂಥವರೆಲ್ಲ ಇದು ಮಾಡೋದು.
ನೀವು ಕೋರ್ಟಿಗೆ ಹೋಗ್ಲಿಲ್ವಾ?
ಕೋರ್ಟ್ಗೆ ಹೋದೆ ಹೇಳಿದೆ ಕೋರ್ಟ್ನಲ್ಲಿ, ಯಾರು ಕಂಪ್ಲೇಂಟ್ ಮಾಡೋಕ್ಕೆ ರೆಡಿ ಇಲ್ಲ, ಅವ್ರ ಮೇಲೆ ಕಂಪ್ಲೇಂಟೇ ತೊಗೊಂಡಿಲ್ಲ ಅಂದರೆ ಕೇಸ್ ಎಲ್ಲಿಂದ ಬರ್ತೈತೆ ಹೇಳಿ?
ಕೋರ್ಟಿಗೆ ಡೈರೆಕ್ಟ್ ಕೇಸ್ ಹಾಕಲ್ಲ, ನಮ್ಮ ಮೇಲೆ ಟಾರ್ಚರ್ ಆಗ್ತದೆ ಅಂತ.
ಹಾಕ್ಬೋದು, ಅದು Legal ಏಡ್ನಿಂದ ಹಾಕ್ಬೋದು.
Is there any?
ನಾನು ಅದೇ ಕೂಡ ಅಂದೆ ಓಪನ್ ಕೋರ್ಟ್ನಲ್ಲಿ ಹೋಗಿ ಹೇಳಿದೆ, ನೋಡಿ ಸರ್ ಈ ಥರ ಎಲ್ಲ ನಡೀತಾ ಇದೆ ನಮ್ಮ ಮೇಲೆ ಅಂದರೆ ಅವ್ರು ಹೇಳಿದರು, ನೀವು ವಕೀಲ್ ಮುಖಾಂತರ ಬರ್ರಿ ಮೇಡಮ್ ಅಂತ ಹೇಳಿದರು ನನಗೆ. ನಾನು ಆಮೇಲೆ ಡಿಸ್ಟ್ರಿಕ್ಟ್ ಜಡ್ಜ್ ಹತ್ರ ಕೂಡ ಹೋದೆ, ಹೋಗಿ ಅವ್ರಿಗೆ ಕೂಡ ಹೇಳಿದೆ, ಈ ಥರ ಲೋಕಲ್ MLA ಮತ್ತು ಇದು ಬಳ್ಳಾರಿ MP ಎಲ್ಲ ಸೇರಿ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಕೂಡ ಹೇಳಿದೆ. ಅವ್ರು ಕೂಡ ಅದೇ ಅಂದರು, ನೀವು ಹೋಗಿ ನಿಮ್ಮ ಹೊಸಪೇಟೆ ಕೋರ್ಟ್ನಲ್ಲಿ ಕೇಸ್ ಫೈಲ್ ಮಾಡಿ ಅಂತ ಹೇಳಿದರು. ಬಟ್ ಯಾರು ಆ್ಯಕ್ಷನ್ ತೊಗೊಂಡಿಲ್ಲ. ಯಾಕಂದರೆ ಅವ್ರಿಗೆ ಬೇಕಾಗಿರೋದು ಮೇನ್ ಪೊಲೀಸ್ FIR ಬೇಕು, ಪ್ರೈವೇಟ್ ಕಂಪ್ಲೇಂಟ್ ಹಾಕೋಕ್ಕೆ ಯಾರು ರೆಡಿ ಇಲ್ಲ. ನಾನೇ ಹಾಕಬೇಕು ಪ್ರೈವೇಟ್ ಕಂಪ್ಲೇಂಟ್ ಹಾಕಿ ಪ್ರೈವೇಟಾಗಿ ತೊಗೋಬೇಕಂದ್ರೆ ಕೂಡ ನನಗೆ ಇಲ್ಲೇ ಸಿಚುವೇಶನ್ ಹ್ಯಾಂಡಲ್ ಮಾಡಬೇಕು. ಅಲ್ಲಿ ನಾನು ಅಲ್ಲಿ ಹೋಗಿದರೆ ಇಲ್ಲಿ ಏನು ಮಾಡಿಬಿಡ್ತಾರೆ, ಅದು ಒಂದು. ಕೋರ್ಟ್ ಅಂದರೆ ಇವಾಗ ಕೇಸಸ್ ಕರಿತಾನೆ ಇರ್ತಾರೆ, ಹೋಗ್ತಾ ಇರಬೇಕು. ಆವಾಗ ನಾನು ಪ್ರೈವೇಟ್ ಕಂಪ್ಲೇಂಟ್ ಹಾಕಿದ ಮೇಲೆ ಅವರು ಯಾವ ಟೈಮ್ನಲ್ಲಿ ಬರ್ತಾರೆ, ಒನ್ ಟೈಮ್ ಬಂದಿದ್ದ, ಬಟ್ ಆನಂದ್ ಸಿಂಗ್ಗೆ ಕರ್ಕೊಂಡು ಬಂದಿದ್ದರು.
So 5 ವರ್ಷ
ಅವಾಗ ಯಾರಿಗೆ ಇದು ಮಾಡಬೇಕು ಏನಿಲ್ಲ ಎಲ್ಲ ಫಾಲೋಅಪ್ ಮಾಡಬೇಕಲ್ಲ. ಒನ್ ಟೈಮ್ ಹಾಕಿ ಸುಮ್ಮನೆ ಕುಂದ್ರೋದು ಕೂಡ ಅಲ್ಲ. ನಾನು ಈ ಇದು ಇದು ಇಲ್ಲಿ ನೋಡಿದ್ರೆ ಡಿಪಾರ್ಟ್ಮೆಂಟ್ನಿಂದ ಲೆಟರ್ಸ್ ಬರೋದು, ನಿಮ್ಮ ಕೇಸ್ ಹಿಂಗಾಗಿದೆ, ಇದಕ್ಕೆ ಉತ್ತರ ಕೊಡಿ, ಅವರು ಈ ಥರ ಹೇಳ್ತಾ ಇದ್ದಾರೆ, ನೀವೇನು ಹೇಳ್ತೀರಾ ಅಂತ. ಇದು ಒಂದು ಟಾರ್ಚರ್ ನಮಗೆ.
ಯಾವ್ದು ಕೇಸ್ ಹಾಕಿದ್ರಲ್ಲ ಅದು, ಆ ಕೇಸ್ ಯಾವಾಗ ಮುಗೀತು?
ಕೇಸ್ ಹಾಕಿರೋದು. ಕೇಸ್ ಹಾಕಿರೋದಂದರೆ ಸರ್, ಇವಾಗ ನಾವು ಒಂದು ಡಿಪಾರ್ಟ್ಮೆಂಟ್ಗೆ ಲೆಟ್ರ್ ಬರ್ದೀವಿ ಅಂತ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಾನು ಹ್ಯೂಮನ್ ರೈಟ್ಸ್ಗೆ ಲೆಟರ್ ಬರ್ದೀನಿ ಅಂತ ತಿಳ್ಕೊಳ್ಳಿ. ಅವ್ರೇನು ಮಾಡ್ತಾರೆ, ನಾನು ಯಾರ ಮೇಲೆ ಬರ್ದೀನಲ್ಲ ಕನ್ಸಲ್ಟ್ ಡಿಪಾರ್ಟ್ಮೆಂಟ್ಗೆ ಅವ್ರ ಲೆಟರ್ ಕಳಿಸ್ತಾರೆ. ಅವರೆಲ್ಲ ಉಲ್ಟಾ ಪಲ್ಟಾ ಮಾಡಿ ಕಳಿಸ್ತಾರಲ್ಲ, ಅವ್ರಿಗೆ ಹೋಗ್ತದೆ ಅದು ಕಾಪಿ ನನಗೆ ಕಳಿಸ್ತಾರೆ, ಇದಕ್ಕೆ ಕಮೆಂಟ್ಸ್ ಕೊಡಿ, ಇವ್ರು ಈ ಥರ ಹೇಳ್ತಾ ಇದ್ದಾರೆ, ನೀವು ಈ ಥರ ಹೇಳ್ತಿದ್ದೀರಾ, ಯಾವುದು ಕರೆಕ್ಟ್ ಯಾವುದು ಸರಿ. ಮತ್ತೆ ನಾನು ಹೇಳಬೇಕು ಅದು ಲೆಟ್ರ್ನಲ್ಲಿ, ಸರ್ ಇದು ಎಲ್ಲ ರಾಂಗ್, ಇದು ರಾಂಗ್ ಇನ್ಫಾರ್ಮೇಷನ್, ಮತ್ತು ರೆಫರೆನ್ಸ್ ಡೇಟ್, ಅದು ಲೆಟ್ರಿಂದು date, reference number, case number ಎಲ್ಲ ಹಾಕಿ ಮತ್ತೆ ಡೀಟೇಲ್ಸ್ ಆಗಿ ನಾನು ಬರೆದು ಈ ಪ್ಯಾರಾಗ್ರಾಫ್ ತಪ್ಪು, ಈ ಪ್ಯಾರಾಗ್ರಾಫ್ ತಪ್ಪು, ಈ ಪ್ಯಾರಾಗ್ರಾಫ್ ತಪ್ಪು ಅಂತ ಮತ್ತೆ ನಾನು ಬರೆದು ಅವ್ರಿಗೆ ಕಳಿಸ್ಬೇಕು. ಇದು ಕೇಸ್ಗಿನ್ನ ಜಾಸ್ತಿ ಇದು ಹರಾಸ್ಮೆಂಟ್. ಅವ್ರೇನು ಮಾಡ್ತಾರೆ ಅವಾಗ, ಯಾರ್ದು ತಪ್ಪು ಯಾರ್ದು ಸಹಿ ಅಂತ ಇದು ನೋಡ್ತಾರೆ.
ಯಾವಾಗ ಮುಗೀತು ಈ ಕೇಸ್? ಅವಾಗ ಮುಗಿದಿದೆಯಾ ಮುಗಿದಿಲ್ವ ಇನ್ನು?
ಹಾಂ, ಅದು 2012ನಲ್ಲಿ ಇದು ಆಯಿತು. ಆಮೇಲೆ ನನಗೆ ಮತ್ತೆ ಒಂದು ಸಲ ಹ್ಯೂಮನ್ ರೈಟ್ಸ್ಗೆ ಕರೆ ಕಳಿಸಿದ್ರು. ಕರೆ ಕಳಿಸಿ ಹೇಳಿದರು, ನಿಮ್ಮ ಇದು ಎಲ್ಲ ಕೇಸ್ ನೋಡಿದ್ರೆ ಕರೆಕ್ಟ್ ಇದೆ ಹಾಗೆ ಅಂತ ಹೇಳಿ ನನಗೆ ಕುಂದ್ರಿಸಿ ಅಲ್ಲಿ ಹೊಸಪೇಟೆಗೆ ಯಾರಿಗೆ ಫೋನ್ ಮಾಡಿದ್ರು ಗೊತ್ತಿಲ್ಲ ನನಗೆ, ಲೋಕಾಯುಕ್ತ ಆಫೀಸ್ನಲ್ಲಿ ಕುಂದ್ರಿಸಿ ಫೋನ್ ಮಾಡಿದರು. ಮಾಡಿ, ಇಲ್ಲ ಇದು ಕೇಸ್ ಸತ್ಯನೇ ಆಗಿರೋದು, ಆ ಹುಡುಗಿ ಬರೆದಿರೋದು ಲೆಟರ್ಸ್ ಕೂಡ ಕರೆಕ್ಟ್ ಇದೆ, ಎಲ್ಲ ಕರೆಕ್ಟ್ ಇದೆ, ಇದು ನಡೆದಿರೋದು ಕೂಡ ನಿಜ ಅಂತ ಹೇಳಿ ಅವ್ರು ಹೇಳಿದರು. ಹೇಳಿದ ಮೇಲೆ ಅದು ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಅಂಡರ್ ಸ್ಕ್ರೂಟಿನಿ ಅಂತ ಹೇಳಿ ತೊಗೊಂಡ್ರು ನನ್ನ ಕೇಸ್. ತೊಗೊಂಡಿದ್ಮೇಲೆ ಇವರು ಯಾರು justice S R Naik sir ಆ ಟೇಬಲ್ ಡಿಸ್ಕಷನ್ಗೆ ಕರೀರಿ ಸರ್ ಅಂತ ಹೇಳಿದ್ದೆ ನಾನು. ಕರೆದಿದ್ಮೇಲೆ ಅವರು ಹೇಳಿದರು, ನೀನು ಬಂದಿ ಅಮ್ಮ, ಅವ್ರು ಬಂದಿಲ್ಲ ಅಂತ ಹೇಳಿದರು. ನಾನು ಅಂದೆ, ಸರ್ ಇದೇ ಥರ ಆಗ್ತಾ ಇರೋದು, ನಾನು ಬರ್ತೀನಿ, ನಾನು ಎಷ್ಟು ಕಷ್ಟಪಟ್ಟು ಬರ್ತೀನಿ, ಬಟ್ ಅವ್ರು ಬರೋದಿಲ್ಲ, ನೀವು ಅವ್ರ ಮೇಲೆ ಯಾಕೆ ಆ್ಯಕ್ಷನ್ ತೊಗೊತ ಇಲ್ಲ ಅದು ಹೇಳಿ ಸರ್. ನನಗೆ ನಂದು ಬಿಡಿ, ನಾನು ಸತ್ರೆ ಕೂಡ ಬರ್ತೀನಿ, ನನ್ನ ಹತ್ರ ನ್ಯಾಯ ಇದೆ, ಬಟ್ ಅವ್ರು ಯಾಕೆ ಬರ್ತಾ ಇಲ್ಲ? ಅವ್ರ ಹತ್ರ ಎಲ್ಲ ಫೆಸಿಲಿಟೀಸ್ ಇದೆ, ಕಾರ್ ಇದೆ, ಹೋಗಿ ಬರೋಕ್ಕೆ ಏರೋಪ್ಲೇನ್ ಇದೆ, ಎಲ್ಲ ಇದೆ, ಮನಿ ಇದೆ, ಮಸ್ಕಲ್ ಪವರ್ ಇದೆ, ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಇದೆ, ಎಲ್ಲ. ನನ್ನ ಹತ್ರ ಏನಿದೆ ಸರ್? ನಾನು ಇವಾಗ ಒಬ್ಬಳೇ ಹೋಗಿ ನನಗೆ ಯಾರನ್ನ ಮರ್ಡ್ರ್ ಮಾಡಿದ್ರು ಕೂಡ ನನಗೆ ಯಾರು ರೆಸ್ಪಾನ್ಸ್ ತೊಗೊಳೋರು ಕೂಡ ಇಲ್ಲ. ಅವಾಗ ನಾನು ಏನು ಮಾಡಬೇಕು ಅಂತ ಕೇಳಿದೆ ನಾನು. ಆವಾಗ ಒಂದೇ ಮಾತಂದರು, ಸರ್ 3 ಕೋಟಿ ಕರ್ನಾಟಕ ಸ್ಟೇಟ್ನಲ್ಲಿ 3 ಕೋಟಿ ಜನ ಇದ್ದಾರೆ, ಅವರೆಲ್ಲರೂ ಹೆದರ್ಕೊಂಡು ಸಾಯೋ ಟೈಮ್ನಲ್ಲಿ ನೀನು ವಿಧಾನಸೌಧನಲ್ಲಿ ನಿಂತು ಇಷ್ಟು ಜೋರು ಜೋರಾಗಿ ಹೇಳ್ತಾ ಇದೆಯಲ್ಲಮ್ಮ, ಅವ್ರಿಗೆ ಸಮಾನ ಆಗಿಬಿಟ್ಟಿಯಲ್ಲ ನೀನು ಅಂತ ಹೇಳಿದರು. ಹೇಳಿ ಇದು ಮಾಡಿದರು. ಆಯಿತು ಸರ್ ಅಂತ ಹೇಳಿ ನಾನೇನು ಮಾಡಿದೆ, ಇದು ಈ CBIಗೆ ಬಂದು ಇದು ಆಯ್ತಲ್ಲ, ಅವಾಗ ನಂದೆ ನ್ಯಾಯ ಎಲ್ಲಿ ಹೋದ್ರೇ ನ್ಯಾಯ ಸರ್, ಅನ್ಯಾಯ ಏನು ಆಗೋದಿಲ್ಲ ಅಂತ ಹೇಳಿದೆ. ಅವಾಗ ಅವ್ರು ಏನು ಮಾಡಿದರು, ಒಂದು ನೋಟ್ ಬರಿಬೇಕು ಅಂತ ಹೇಳಿದರು. ಇನ್ವೆಸ್ಟಿಗೇಷನ್ ಆಫೀಸರ್ ಹತ್ರ ಕರ್ಕೊಂಡು ಹೋದರು ನನಗೆ. ಅವಾಗ ಏನು ಮಾಡಿದರು ಅವರು, ಕನ್ನಡನಲ್ಲಿ ಬರಿತಾಯಿದ್ರು. ನಾನಂದೆ, ಇದು ಏನೇನೋ ಬರೀತಿದ್ರಲ್ಲ, ಇದು ತಪ್ಪಿದೆ, ನನ್ನ ಮೇಲೇ ಇದು ಹಾಕ್ತಿದ್ದೀರಲ್ಲ ನೀವು ಕೂಡ ಅಂತ ಕೇಳಿದೆ ನಾನು. ಏ ಇಲ್ಲ, ಹಾಗಿಲ್ಲ ಹಿಂಗಿಲ್ಲ ಅಂತ ಹೇಳಿದರು. ನಾನಂದೆ, ನನಗೆ ಕನ್ನಡ ಅಷ್ಟು ಅರ್ಥ ಆಗೋದಿಂತ ಇಲ್ಲ, ಸಮ್ ಅರ್ಥ ಆಗ್ತೈತೆ, ನೀವು ಬರೀತಾ ಇರೋದು ತಪ್ಪು ಅಂತ ಹೇಳಿದೆ ನಾನು. ಹೇಳಿದ ತಕ್ಷಣವೇ, ಏ ಇದು ಸರಿ ಇದೆ, ಇದು ಸರಿ ಇದೆ ಅಂತ ಹೇಳಿದರು.
CBIನವರು ಹ್ಯೂಮನ್ ರೈಟ್ಸ್,
ಇಲ್ಲ, ಹ್ಯೂಮನ್ ರೈಟ್ಸ್ ಕಮಿಷನ್ನಲ್ಲಿ CBI ಅವರು ಏನು ಅವಾಗೆ ಪೇಪರ್ಸ್ ತೊಗೊಂಡು ಹೋಗಿಬಿಟ್ರು, ಇದು ಹ್ಯೂಮನ್ ರೈಟ್ಸ್ನಲ್ಲಿ ನಡೆದಿರೋದು.
ಹ್ಯೂಮನ್ ರೈಟ್ಸ್ ಸ್ಟೇಟ್ನವರೇ.
ಅವಾಗ ಅವ್ರು ಏನು ಮಾಡಿದರು, ಇದರ ಕಾಪಿನಲ್ಲಿ ನಾನು ಕಟ್ಟಿರೋ ಕಾಪಿನಲ್ಲಿ ಪಾರ್ಥಸಾರಥಿ ಅಂತ ಹೇಳಿದರು. ಅವ್ರು ಇನ್ನೊಂದು ಕಾಪಿ ಕೊಡ್ರಿ ನನಗೆ ಅಂತ ಹೇಳಿದರು. ಮತ್ತೆ ನಾನು ಅವ್ರ ಹೆಸರಿನಲ್ಲಿ ಮೆನ್ಷನ್ ಮಾಡಿ ಇನ್ನೊಂದು ಕಾಪಿ ಕೂಡ ಕೊಟ್ಟೆ ಅವ್ರಿಗೆ. ಕೊಟ್ಟಿದ್ದು 4-5 ಡೇಸ್ ಆಗಿದ್ದು ಮತ್ತೆ ಕರೆಸಿದ್ರು ನನಗೆ. ಅವಾಗ ಹೋಗಿದ್ದ ಟೈಮ್ನಲ್ಲಿ ಇವ್ರೇನು ಮಾಡಿದ್ದಾರೆ, ಆ ಕಾಪೀಸ್ಗೆ ಚೇಂಜ್ ಬೇರೆ ಥರ ಬರೆದು ನನ್ನ ಮೇಲೇ ತೊಗೊಂಡು ಬರ್ತಾ ಇದ್ದಾರೆ ಕೇಸ್.
ಹ್ಯೂಮನ್ ರೈಟ್ಸ್ನವರು.
ಹಾಂ, ನಾನಂದೆ, ಏನು ಸರ್ ಇದು ನನ್ನ ಮೇಲೆ ಇದು ಮಾಡ್ತಿದ್ದೀರಾ ನೀವು ಅಂತ ಹೇಳಿದ್ರೆ, ಇಲ್ಲಮ್ಮ ಇದೇ ಥರ ಅಂತ. ನಾನು ಇದು ತಪ್ಪು, ನಾನು ಇದಕ್ಕೆ ಸೈನ್ ಮಾಡೋದಿಲ್ಲ ಅಂತ ಹೇಳಿದೆ. ಮತ್ತು ಅಲ್ಲಿ ಒಬ್ಬರು ಗೊತ್ತಿದ್ದರು ನನಗೆ, ಚೆನ್ನಕೃಷ್ಣಪ್ಪ ಅಂತ ಹೇಳಿ, ಅವ್ರಿಗೆ ಕರೆ ಕಳಿಸಿದೆ, ಸರ್ ನೀವು ಬರ್ರಿ, ನೀವು ಕನ್ನಡ ಚೆನ್ನಾಗಿ ಓದ್ತೀರಲ್ಲ, ಇದು ಏನು ಓದಿದ್ದಾರೆ ಕೇಳಿ ನೋಡಿ ಅಂತ ಹೇಳಿದ್ರೆ, ಇಲ್ಲ ಇದು ನೀವೇ ಮಾಡಿರಂತ ಹೇಳಿ ಬರ್ದಿ. ನಾನೇನು ಮಾಡೀನಿ ಸರ್, ನಾನು ಏನು ಮಾಡಿಲ್ಲ, ಬೇಕಾದರೆ ಕಂಪ್ಲೇಂಟ್ ಕಾಪಿ ನನ್ನ ಹತ್ರ ಇದೆ, ಕೊಡ್ತೀನಿ, ತೋರಿಸ್ತೀನಿ ಅವ್ರಿಗೆ ಏನು ಕೊಟ್ಟೀನಿ ಅಂತ ಹೇಳಿ ಅಂತ ಹೇಳಿದೆ. ಅವಾಗ ಅವ್ರು ಹೇಳಿದರು, ಇಲ್ಲ, ನಾನು ಅಂದೆ, ನಾನು ಸೈನ್ ಮಾಡೋದಿಲ್ಲ, ಇದಕ್ಕೆ ಮಾಡೋದಿಲ್ಲ ಅಂತ ಹೇಳಿ ಬಿಟ್ಟು ಬಂದೀನಿ, ನಾನು ಸೈನ್ ಮಾಡಿಲ್ಲ ಅದಕ್ಕೆ ನಾನು. ಅಯ್ಯೋ ಇನ್ವೆಸ್ಟಿಗೇಷನ್ ಆಫೀಸರ್ ಅವ್ರು ಮಾಡಿರೋದು ಇದು. ಬಟ್ ಏನಂದರೆ ನೋಡಿ ಸರ್, ನಾನು ಅನ್ನೋದು ಒಂದು ಕಾಮನ್ ಪರ್ಸನ್ಗೆ ನ್ಯಾಯ ಸಿಗಬೇಕಂದ್ರೆ ಭಾಳ ಕಷ್ಟ ಇದೆ ಈ ಜನರ ಈ ವಾತಾವರಣದಲ್ಲಿ ಸಿಗೋದಿಲ್ಲ. ನಾವು ಎಷ್ಟು ಕಷ್ಟಪಟ್ಟರೆ ಕೂಡ ನಮ್ಮದು ಮುಚ್ಚಕ್ಕೆ ನೋಡ್ತಾರೆ ವಿನ ನಮಗೆ ಹೊರಗಡೆ ಬರೋಕ್ಕೆ ಕೊಡೋದಿಲ್ಲ. ಹಾಗಿದೆ ಸಿಚುವೇಶನ್. ನಾನು ನನ್ನ ಕೇಸ್ನಲ್ಲೇ ಯಾರಿಗೆ ನಾನು ಮೀಟ್ ಆಗಿಲ್ಲ ಅಂತ ಇಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ನಿಂದ ಹಿಡಿದು ಕೆಳಗಡೆನಿಂದ ಹಿಡಿದು ಹೈಯರ್ ಅಥಾರಿಟೀಸ್ ಎಲ್ಲರಿಗೆ ಮೀಟ್ ಆಗಿನಿ ನಾನು. ಎಲ್ಲರದು ನೋಡೀನಿ, ಒಬ್ಬರು ಕೂಡ ಒಂದು ರೆಸ್ಪಾನ್ಸ್ ಇದು ಕೊಡೋಕ್ಕೆ ಜಲ್ದಿ ಮುಂದೆ ಹಿಂದೆ ಮುಂದೆ ಹಿಂದೆ ಮುಂದೆ ನೋಡ್ತಾರೆ. ಯಾವಾಗ ನಂದು ಸ್ವಲ್ಪ CBI ಅದಕ್ಕೆ ಹೋಯಿತು, ಅವಾಗೇ ಸ್ವಲ್ಪ ಗ್ರಿಪ್ ಬಂತು ನನ್ನ ಕೇಸ್ಗೆ. ಅವಾಗೇ ನನಗೆ ಪ್ರೊಟೆಕ್ಷನ್ ಸಿಕ್ತು. ಅಲ್ಲಿಂದ ಪ್ರೆಸಿಡೆಂಟ್ ಆಫ್ ಇಂಡಿಯಾನಿಂದ ಲೆಟ್ರ್ ಬಂತು. ಮತ್ತು ನಾನು ಕೂಡ ನಂದು ಹೇಳಿನಲ್ಲ, ನಾನು ಬಿಡೋದಿಲ್ಲ ಈ ಕೇಸ್ ಎಷ್ಟು ಮಟ್ಟಿಗೆ ಆಗ್ತೈತೆ ಅಂತ ಹೇಳಿ, ಅವಾಗೇ ಯಾವಾಗ ಇವ್ರು ಜೈಲ್ಗೆ ಹೋದರು ಅವಾಗೇ ಇದು ನಮ್ಮ ಮನೆ ಮೇಲೆ ಮತ್ತು ನಮ್ಮ ಮೇಲೆ ದೌರ್ಜನ್ಯ ಕಮ್ಮಿ ಆಯಿತು. ಆಮೇಲೆ ನಾನು ಮತ್ತೆ ಫರ್ದರ್ ಎಜುಕೇಷನ್ ಜಾಯಿನ್ ಮಾಡಿ ಎಜುಕೇಷನ್ ಕಂಪ್ಲೀಟ್ ಮಾಡಿ ಆ್ಯಸ್ ಎ ಲಾಯರ್ ಆಗಿ ಕುಂತೀನಿ ಇವಾಗ.
ಈಗಿನ ತಂದೆ
ನಮ್ಮ ತಂದೆ ಇಲ್ಲ ಸರ್, ಡೆತ್ ಆದರು ನಮ್ಮ ತಂದೆ 2018.
ಯಾವ ವರ್ಷ?
ಇಲ್ಲ, ನಮ್ಮ ಅಮ್ಮಗೆ ಕೂಡ ಸ್ಟ್ರೋಕ್ ಇತ್ತಲ್ಲ, ಇವಾಗ ನಮ್ಮಮ್ಮ ಸ್ವಲ್ಪ ಮಾತಾಡೋದಿಲ್ಲ, ಜಸ್ಟ್ ಓಡಾಡ್ತಾರೆ ಅಷ್ಟೇ. ಇದು ಹೇಳಿದರೆ ಒಂದು ಟೈಪ್ ಸ್ಯಾಡ್ ಸ್ಟೋರಿನೇ ಸರ್. ನಂದು ಕತೆ ಪಿನ್ ಟು ಪಿನ್ ಹೇಳ್ಕೊಂತಂದರೆ 2 months ಆಗ್ತದೆ. ಬಟ್ ನಿಮಗೆ ಹೇಳಿರೋದು ನಾನು ಓನ್ಲಿ ಶಾರ್ಟ್ ಕಟ್. ತೊಂದರೆ ಇದೆ ಸರ್, ಬಟ್ ಅದು ನಾವು ಸುಧಾರಿಸ್ಕೊಂಡು ಹೋಗ್ಬೇಕಷ್ಟೆ.
ಇಲ್ಲ, ಈ ಟಾರ್ಚರ್ಸ್
ಟಾರ್ಚರ್ ಇಲ್ಲ, ಮನೆಯಲ್ಲಿ ದುಡಿಬೇಕು, ಫೈನಾನ್ಷಿಯಲ್ ಪ್ರಾಬ್ಲಮ್, ಮನೆಯೆಲ್ಲ ಸೋರ್ತೈತೆ, ಏನೇ ಮೀನ್ಸ್ ಫೆಸಿಲಿಟೀಸ್ ಇಲ್ಲ. ಇವಾಗ ತೊಂದರೆ ಏನಂದರೆ ಇವ್ರು ಏನು ಮಾಡ್ತಾರೆ, ಒಂದು ಡ್ರೈನೇಜ್ ಇದೆ ನಮ್ಮ ಮನೆ ಹತ್ರ, ಆ ಡ್ರೈನೇಜಿಂದ ವಾಟ್ರ್ ಅಲ್ಲಿ ಹೋಗ್ತಿತ್ತು ಸರ್. ಇವಾಗ ಏನು ಮಾಡಿದ್ದಾರೆ, ಆ ಡ್ರೈನೇಜಿಂದ ವಾಟ್ರ್ ಕಟ್ ಮಾಡಿಬಿಟ್ಟಿದ್ದಾರೆ ಅವರು. ಆ ಡ್ರೈನೇಜ್ ಸಲುವಾಗಿ ಎವ್ರಿ ಟೈಮ್ ಮುನ್ಸಿಪಾಲ್ಟಿ ಜೊತೆ ನಮ್ದು ತಕರಾರು ಇದ್ದೇ ಇರ್ತದೆ.
ಬ್ಲಾಕ್ ಆಗಿಬಿಡುತ್ತೆ.
ಹಾಂ, ಬ್ಲಾಕ್ ಆಗಿಬಿಡ್ತದೆ. ಬ್ಲಾಕ್ ಆದರೆ ಮನೆ ಒಳಗೆ ನೀರು ಬರೋದು ಆ ಥರ ಆಗ್ತೈತೆ. ಅದಕ್ಕೆ ಮತ್ತೆ ಹೋಗಬೇಕು, ನಾನು ಅವ್ರಿಗೆ ಹೇಳಬೇಕು, ಇದು ಮಾಡಬೇಕು, ಈ ಥರ ಇದು ಒಂದು ತೊಂದರೆ. ಮೊನ್ನೆ ಇವ್ರದ್ದು ಗಿಡ ಬಿದ್ದಿತ್ತು ಸರ್, ಹೋಟೆಲ್ ಅವ್ರದ್ದು ಗಿಡ ಬಿದ್ದು ನಮ್ಮ ಆ ಕಡೆ ಸೈಡು ಒಂದು ಸಣ್ಣ ಮನೆ ಇದೆ, ಮೀನ್ಸ್ ವಾಶ್ರೂಮ್, ಅದೆಲ್ಲ ಮುರಿದು ಹೋಗಿದೆ.
ಹೋಟೆಲ್ ಅವ್ರದ್ದು.
ಅದು ಮುರಿದು ಹೋಗಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸರ್ ಇದು ಮುರಿದು ಹೋಗಿದೆ ಅಲ್ಲ, ನಿಮ್ಮ ಗಿಡನೇ ಬಿದ್ದು ಗೋಡೆ ಎಲ್ಲ ಮುರಿದು ಹೋಗಿದೆ, ಎಲ್ಲ ಇದು ಆಗಿಬಿಟ್ಟಿದೆ, ಮಾಡಿಕೊಡಿ ಮಾಡಿಕೊಡಿ ಅಂದರೆ ಇವ್ರು ಏನು ಧಮಕಿ ಕೊಡ್ತಾರೆ ನನಗೆ. ನಾವು ಜನಾರ್ದನ್ ರೆಡ್ಡಿಗೆ ಫೋನ್ ಮಾಡಿ ಅವ್ರಿಗೆ ಕೇಳಿ ಪರ್ಮಿಷನ್ ತೊಗೊಂಡು ನಿಮಗೆ ಕಟ್ಟಿ ಕೊಡ್ತೀವಿ, ಅಷ್ಟು ತನಕ ನಾವು ಕಟ್ಟಿ ಕೊಡೋದಿಲ್ಲ ಹೇಳ್ತಾರೆ. ನಾನು ಅಂದರೆ ಜನಾರ್ದನ್ ರೆಡ್ಡಿ ನಿಮಗೆ ಲೀಸ್ಗೆ ಕೊಟ್ಟಿರೋದು, ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ, ನೀವು ಮಾಡಬೇಕು.
ಬಟ್ ಈ ಹೋಟೆಲ್ ಜನಾರ್ದನ್ ರೆಡ್ಡಿದ್ದು,
ಹೌದು, ಅವ್ರು ಲೀಸ್ಗೆ ಕೊಟ್ಟಿದ್ದಾರೆ, ಬೇರೆಯವ್ರು ನಡೆಸ್ತಾ ಇದ್ದಾರೆ.
ಅವ್ರು ಇಷ್ಟು ಅರಗಂಟೆಗೆ ಮಾತಾಡ್ತಾರೆ.
ಹಾಂ, ಅವ್ರದ್ದು ಹೆಸರು ತಗೊಂಡು ನನಗೆ ಹೆದರ್ಸಕ್ಕೆ ಬರ್ತಾರೆ.
ನೀವು ಮತ್ತೆ ಮದುವೆಗಿದ್ವ ಏನಾಗಲಿಲ್ಲ
ಇಲ್ಲ, ಇದು ನೋಡ್ತಾ ಇದ್ದೀರಲ್ಲ ಸರ್, ಈ ಸಿಚುವೇಶನಲ್ಲಿ ಯಾರು ಮದುವೆ ಆಗ್ತಾರೆ ಹೇಳಿ? ಇಲ್ಲಿ ಸ್ಟ್ರಗಲ್ ಮಾಡಬೇಕಾ ಇಲ್ಲ ಮದುವೆ ಮಾಡ್ಕೊಂಡಿರಲಿ ಹೇಳಿ? ಇವಾಗ ನೋಡಿ ಸರ್, ನನಗೆ ಅವಾಗ ಫೈಟ್ ಇದು ಬರೇ ಫೈಟಿಂಗ್ ಬಗ್ಗೆ ಇದು ಇತ್ತು. ಅಂದರೆ ಹೆಂಗಾದರೂ ಮಾಡಿ ನಮ್ಮ ಮನೆಗೆ ಸೇವ್ ಮಾಡಬೇಕು, ನನ್ನ ಫ್ಯಾಮ್ಲಿಗೆ ಸೇವ್ ಮಾಡಲೇ ತಿರಬೇಕು ಅಂತ ಹೇಳಿ ನನ್ನ ಬಗ್ಗೆ ನಾನು ಯಾವತ್ತಿಗೂ ಚಿಂತೆ ಮಾಡಿಲ್ಲ, ಇವತ್ತಿವರೆಗೆ ನಾನು ಚಿಂತೆ ಮಾಡ್ತಾಯಿಲ್ಲ. ಯಾಕಂದರೆ ಫಸ್ಟ್ ನನ್ನ ಮನೆ ಇವಾಗ ಮನೆ ಇದೆ, ಬಟ್ ಇದರಲ್ಲಿ ಏನು ಕರೆಕ್ಟ್ ಇಲ್ಲ. ಮನೆ ಸೋರ್ತೈತೆ, ಮಳೆ ಬಂದರೆ ಹೊರಗಡೆನಿಂದ ನೀರು ಬರ್ತೈತೆ, ಎಲ್ಲ ಪ್ರಾಬ್ಲಮ್ಸ್ ಇದ್ದಾವೆ. ಅದು ಒಂದು ಸೆಟ್ರೇಟ್ ಮಾಡಿ ನೋಡೋಣ ಅಂತ ಹೇಳಿ ನನ್ನ ಪ್ಲ್ಯಾನ್. ಆ ಡಿಸ್ಪ್ಯೂಟ್ ಅಲ್ಲಿಗೆ ಸ್ಟಾಪ್ ಆಯಿತು ಸರ್. ನಾನು ಅಂದೆ ಟೇಬಲ್ ಡಿಸ್ಕಷನ್ಗೆ ಕರೀರಿ ಸರ್ ಅಂತ ಹೇಳಿನಲ್ಲ, ಅವ್ರು ಟೇಬಲ್ ಡಿಸ್ಕಷನ್ಗೆ ಬಂದಿಲ್ಲ. ನಾನು ಹೋಗಿದ್ದೆ, ಅವ್ರಿಗೆ ನಾನು ಹೇಳಿದೆ ಯಾರ್ದು ಫ್ಯಾಕ್ಟ್ ಯಾರ್ದು ಫಾಲ್ಸ್ ಇದೆ ಗೊತ್ತಾಯಿದ್ದಾರಲ್ಲ ಸರ್, ಅವ್ರು ಫಾಲ್ಸ್ ಇದ್ದಿದ್ದಕ್ಕೆ ಬಂದಿಲ್ಲ, ನಂದು ಫ್ಯಾಕ್ಟ್ ಇದೆ, ನಾನು ಬಂದೀನಿ, ಅದಕ್ಕೆ ಅವ್ರಿಗೆ ಇದು ಮಾಡಿ ಈಗ ಇನ್ವೆಸ್ಟಿಗೇಷನ್ ಮಾಡಿ ನನಗೆ ಕರೆಕ್ಟಾಗಿ ಇನ್ಫಾರ್ಮೇಷನ್ ಇದು ಮಾಡಬೇಕಂತ ಹೇಳಿ ನಾನು ವಾಪಸ್ ಬಂದುಬಿಟ್ಟೆ. ಬಟ್ ನನಗೆ ಈ ಥರನೇ ರೂಮರ್ ಬಂತು, ನಿಮ್ಮ ಮನೆ ಕ್ವಶನ್ಸ್ ಕೂಡ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಅವರು 4-5 ಕ್ವಶನ್ಸ್ ನಿಮ್ಮ ಇದಕ್ಕೆ ತೊಗೊಂಡು ಕೂಡ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಯಿತು.
ರೆಡ್ಡಿಗೆ.
ಹಾಂ, ಯಾವ ಮನೆ ಮೇಲೆ ಕೂಡ ದೌರ್ಜನ್ಯ ಮಾಡಿದಾರಲ್ಲ, ಅವ್ರು ಕೂಡ ಭಾಳ ಹರ್ಯಾಸ್ ಆಗಿರಲ್ಲ ಅಂತ ಹೇಳಿ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಯಿತು ನನಗೆ. ಹಾಂ, ನಾನು ಇಷ್ಟೇ ತೊಗೊಂಡೆ ಅದರ ಮೇಲೆ. ಹಾಂ, ಅವ್ರು ನನ್ಗೆ ಬಿದ್ದೋಗಿಲ್ಲ, ನಾನು ಕೇಸ್ ನನಗೆ ಇಷ್ಟೇ ಕೊಡಿ, ನಾನು ಮಾತೆತ್ತಿದ್ರೆ ಕೋರ್ಟ್ಗೆ ಬರೋಕ್ಕಾಗೋದಿಲ್ಲ ಅಂತ ಹೇಳಿ ನಾನೇ ಅದು FIR personal ಆಗಿ ಥರ್ಡ್ ಪಾರ್ಟಿ ಅಫಿಡವಿಟ್ ಹಾಕಿ ತಕ್ಕೊಂಡು ನಾನು ಇಷ್ಟೇ ಮಾಡಿಸಿದೆ. ಆಮೇಲೆ ಇದು ಎಲ್ಲ ಯಾವಾಗ ಹೈಯರ್ ಅಥಾರಿಟೀಸ್ಗೆ ಹೋಯ್ತಲ್ಲ, ಮೀನ್ಸ್ ಪ್ರೆಸಿಡೆಂಟ್ ಎಲ್ಲರಿಗೆ ಮೀನ್ಸ್
ಹಾಂ, ಪ್ರೆಸಿಡೆಂಟಿಗೆ ಹೋಯ್ತಲ್ಲ,
ಎಲ್ಲ ಹೈಯರ್ ಅಫಿಷಿಯಲ್ಸ್ಗೆ ಸ್ಪ್ರೆಡ್ ಆಯಿತು. ಇವ್ರಿಗೆ ಈ ಥರ ಮಾಡಿದ್ದಾರೆ, ಈ ಥರ ಮಾಡಿದ್ದಾರೆ ಅಂತ ಯಾರನ್ನ ಅಂದೇ ಇರ್ತಾರೆ. ಈ ಒಂದು ನನ್ನ ಅಪೋಸಿಷನ್ಗೆ ಕೂಡ ಲೆಟ್ರ್ ಬರೆದಿದೆ, ಈ ಥರ ಇದು ಮಾಡಿದಾರಲ್ಲ ನೀವು, ಈ ಕರೆಕ್ಟ್ನ ಇವ್ರು ಮಾಡಿರೋದು, ಅಪೋಸಿಷನ್ ಅವ್ರು ಏನು ಮಾಡ್ತಿದ್ದೀರಾ, ಸುಮ್ಮನೆ ಕುಂತೀರಲ್ಲ ಅಂತ ಹೇಳಿ ಒಂದು ಇದು ಬರೆದಿದ್ದೆ ನಾನು. ಅದನ್ನಲ್ಲೇ ಒಂದು ಮೆನ್ಷನ್ ಮಾಡಿದ್ದೆ ನಾನು ಲೆಟರ್ನಲ್ಲೇ. ಅವಾಗೇ ಏನು ಮಾಡಿದರು ಇವರು, ಎಲ್ಲಿ ಇದು ಆಗ್ತಾ ಇಲ್ಲಲ್ಲ, ನಾನು ನಮ್ಮ ಅಫಿಷಿಯಲ್ನಲ್ಲಿ ಎಲ್ಲ ಹೆಸರು ಇದು ಸ್ಪ್ರೆಡ್ ಆಗಿ ಕೆಟ್ಟ ಹೋಗ್ತೈತೆ ಹೆಸರು ಅಂತ ಹೇಳಿ ಇದು ಮಾಡಿದರು ಅವರು.
ಇನ್ನು ಪರ್ಚೇಸ್ ಮಾಡಕ್ ಬಂದ್ರಾ?
ಪರ್ಚೇಸ್ ಮಾಡೋಕ್ಕೆ ಬಂದಿಲ್ಲ, ಬ್ರೋಕರ್ಗೆ ಕಳಿಸಿದ್ರು.
ಅವ್ರು ರೇಟ್ ಕೇಳ್ಕೊಂಬನ್ನಿ ಅಂತ.
ಹಾಂ, ಇವಾಗ ಹೈ ಪ್ಲೇಸ್ನಲ್ಲಿ ಹೋಗ್ಬಿಟ್ಟಿದೆ ಇದು ಪ್ಲೇಸ್. ನಾವು ಇಷ್ಟು ಮಟ್ಟಿಗೆ ಹೋಗ್ತಾಳೆ ಈ ಹುಡುಗಿ ಅಂತ ಕನಸಿನಲ್ಲಿ ಕೂಡ ತಿಳ್ಕೊಂಡಿಲ್ಲ, ಬಟ್ ಇದು ಹೋಗ್ಬಿಟ್ಟಿದೆ. ನಾವು ಬ್ರೋಕರ್ಸ್ಗೆ ಕೊಟ್ಟು ಇದು ಪರ್ಚೇಸ್ ಮಾಡಿ ಈಕಿ ಹಣಗೋಸ್ಕರ ಇದು ಮಾಡಿದಾಳೆ ಅಂತ ಹೇಳಿ ಈಕಿ ಹೆಸರು ಕೆಡಿಸ್ಬೇಕು, ಆ ಥರ ಮಾಡಿ 4-5 ಬ್ರೋಕರ್ಸ್ಗೆ ಕಳಿಸಿದರು. ಏಕೆ ಏನು ನಾನಂದು ಯಾರು ನೀವು ಅಂದರೆ ನಾವು ಈ ಥರ ನಮಗೆ ಕಳಿಸಿದ್ದಾರೆ ಅಂತ ಹೇಳಿದರು. ಒಬ್ಬ ಆನಂದ್ ಸಿಂಗ್ ಕಳಿಸಿದ್ದ ಒಬ್ಬನಿಗೆ ಅಲ್ಲ, ಆನಂದ್ ಸಿಂಗ್ ಒಂದು 20 ಮೆಂಬರ್ಸ್ಗೆ ಕಳಿಸಿದ. ಕಳಿಸಿ ನಾನಂದು ಇಷ್ಟು ಜನ ಏನು ನೀವು ಏನು ಬೇಕಂದರೆ, ಇಲ್ಲಮ್ಮ ನೀವು ಇಷ್ಟು ಇದು ಮಾಡ್ತಿದ್ದೀರಲ್ಲ, ನಿಮ್ಮ ಕೇಸ್ ಹೈ ಇದಕ್ಕೆ ಹೋಗ್ಬಿಟ್ಟಿದೆ, ನಾವು ಇದು ಜಾಗ ಅದು ಆನಂದ್ ಸಿಂಗ್ ಹೋಗಿ ಕಳಿಸಿದಾರಂತ ಅವತ್ತು ಹೇಳಿಲ್ಲ ನನಗೆ. ಮೊನ್ನೆ ಮೊನ್ನೆ ರೀಸೆಂಟಾಗಿ ಒಂದು 4-5 ಡೇಸ್ ಆಗಿದೆ, ಅವಾಗ ಹೇಳಿದ್ದಾರೆ ಒಬ್ಬರು ಕೋರ್ಟ್ನಲ್ಲಿ ಹೇಳಿದ್ದಾರೆ ನನಗೆ. ನಾನಂದೆ ನೀವು ಅವತ್ತು ಮನೆಗೆ ಬಂದಿದ್ರಲ್ಲ ನೀವೇನಾ ಅಲ್ಲ ಅಂದರೆ ಹೌದು. ನಾನದು ಯಾಕೆ ನೀವು ಬಂದಿದ್ರ ಅವತ್ತು ಅಂದರೆ, ನಾವು ಬಂದಿದ್ದಿಲ್ಲಮ್ಮ, ನಮಗೆ ಆನಂದ್ ಸಿಂಗ್ ಹೋಗಿ ನೀವು ಇದು ಮಾಡ್ಕೊಂಡು ಬರ್ರಿ, ಎಷ್ಟು ಇದು ರೊಕ್ಕ ಕೇಳ್ತಾರೆ ಅಂತ ಕೇಳ್ಕೊಂಡು ಬರ್ರಿ ಅಂತ ಕಳಿಸಿದ್ವಿ.
ಅವ್ರು ಹಣ ಕೊಟ್ಟು ಕೊಂಡ್ಕೊತಿದ್ರೆ ಕೊಡ್ತಿದ್ರಾ?
ಇಲ್ಲ, ಕೊಡ್ತಿದ್ದಿಲ್ಲ,
ನಿಮ್ಮ ದುಡ್ಡು ಕೊಟ್ಟು ಅಲ್ಲ, ಫಸ್ಟ್ ಡೇನೆ
ಫಸ್ಟ್ ಡೇನೇ ಕೊಡ್ತಿದ್ದಿಲ್ಲ. ಯಾಕೆ ಕೊಡ್ಬೇಕು ಸರ್? ಇದು ನಮ್ಮ ಫಾದರ್ಸ್ ಇದು ಸ್ವಂತ ಸಂಪಾದನೆ ಮಾಡಿರೋ ಪ್ರಾಪರ್ಟಿ ಇದು. ಏನಾದರೂ ಒಂದು ಮಾಡಬೇಕಂತ ಹೇಳಿ ನಮ್ಮದು ಪ್ಲ್ಯಾನ್ ಇದೆ. ಇವ್ರು ನೋಡಿದ್ರೆ ನಮ್ಮ ಹೋಟೆಲ್, ಆ ಹೋಟೆಲ್ಗಿನ ಮುಂಚೆ ಇದ್ದಿದ್ದು ನನ್ನ ಮನೆ, ಆ ಹೋಟೆಲ್ ಇದ್ದಿಲ್ಲ, ಅದು ಒಂದು ಲ್ಯಾಂಡ್. ಆ ಲ್ಯಾಂಡ್ ಅವ್ರಿಗೇನೆ ಅವ್ರು ರೊಕ್ಕ ಕೊಟ್ಟಿಲ್ಲ. ಇನ್ನವರಿಗೆ ಅಳ್ತಾರೆ ಅಂಕಲ್ ಬಂದು, ಹಾಂ ಹೇಳ್ತಾರೆ ನಮಗೆ, ಮಧು ಅಂತ ಹೇಳಿ ಅವ್ರ ಹೆಸರು ಹೇಳ್ತಾರೆ, ನಮಗೇನೆ ರೊಕ್ಕ ಕೊಟ್ಟಿಲ್ಲ ಚಾನ್, ನಿಮಗೆ ಎಲ್ಲಿ ಕೊಡ್ತಾರೆ, ನಾವಿಷ್ಟು ಪವರ್ಫುಲ್, ನಮ್ಮದು ಇಷ್ಟು ಇದು ಇದೆ, ನಮಗೇನೆ ಅಮೌಂಟ್ ಕೊಟ್ಟಿಲ್ಲ. ಹೋಗಿ ಕೇಳಿದರೆ ಏನೋ ಬಂದಿಯಾ ಅಂತ ಹೇಳಿ ನಮಗೇನೆ ಬೈದು ಕಳಿಸ್ತಾರೆ, ನಿಮಗೆ ಎಲ್ಲಿ ಅಮೌಂಟ್ ಕೊಡ್ತಾರೆ ಅವರು? ಇನ್ನವರಿಗೆ ಅವ್ರು ಅಳ್ತಾರೆ. ಬೇಕಾದರೆ ಇಲ್ಲೇ ಇದ್ದಾರೆ ಅವರು, ಒಬ್ಬ ಎಲ್ಡರ್ ಬ್ರದರ್ ಸತ್ತಿದ್ದಾರೆ, ಬದುಕಿದ್ದಾರೆ ಗೊತ್ತಿಲ್ಲ, ಇನ್ನೊಬ್ರು ಇದ್ದಾರೆ. ಇನ್ನವರಿಗೆ ಅಳ್ತಾರೆ ಅವರು, ನೀನಾದರೂ ಅಷ್ಟು ಹೋರಾಟ ಮಾಡಿ ನೀನು ಜಾಗ ಉಳಿಸ್ಕೊಂಡಿಯಮ್ಮ, ನಮಗೆ ಇನ್ನವರಿಗೆ ರೊಕ್ಕನೇ ಕೊಟ್ಟಿಲ್ಲ ಅಂತಾರೆ ಅವರು. ದೌರ್ಜನ್ಯ ಮಾಡಿ ಇದು ಮಾಡ್ತಾರೆ ಅವರು ಬರೇ ಅಂತ ಹೇಳಿ. ಈ ಥರ ಮಾಡಿರೋರು ನಮಗೆ ಕೊಡ್ತಾರೆ ಏನು ಸರ್ ನೀವೇ ಹೇಳಿ? ಕಿತ್ಕೊಳ್ಳೋರು ಬರೇ ದೌರ್ಜನ್ಯದಿಂದ ಬೇಕು ಅವ್ರಿಗೆ. ನ್ಯಾಯನಿಂದ ಕೇಳಿದರೆ ಮಡ್ರಾದರೂ ಮಾಡ್ತಾರೆ, ಏನಾದರೂ ಮಾಡಿ ಅವ್ರ ಮೈನಿಂಗ್ನಲ್ಲಿ ಮುಚ್ಚಾಕಿ ಫಿನಿಶ್ ಮಾಡಿಬಿಡ್ತಾರೆ.
ನಾನು ಕೂಡ ಪೇಪರು, ನಮ್ಮ ಪೇಪರ್ ಓದ್ತಿದ್ದೆಲ್ಲ, ಅದರಲ್ಲಿ ದಿನ ದಿನ ನ್ಯೂಸ್ನಲ್ಲಿ ಕೇಳಿಸ್ತಿದ್ದೆ, ಮೈನಿಂಗ್ನಲ್ಲಿ ಇಷ್ಟು ಡೆಡ್ ಬಾಡೀಸ್ ಸಿಕ್ತು, ಅದು ಸಿಕ್ತು, ಇದು ಸಿಕ್ತು ಅಂತ ಹೇಳಿ. ಇವಾಗ ಅಳ್ತಾರೆ ಸರ್, ಒಬ್ಬ ಪೊಲೀಸವನೇ ನನ್ನ ಮುಂದೆ ಅಂತ, ಅವನ ಹೆಸರು ನನಗೆ ನೆನಪಿಲ್ಲ, ಫೇಸ್ ಎಲ್ಲಿದ್ದಾರೋ ಅಂಕಲ್ ಗೊತ್ತಿಲ್ಲ. ಅವ್ರು ಕೂಡ ಅಂತಿದ್ರು, ಪೊಲೀಸ್ ಅವ್ರಿಗೇನೆ ಹೊಡಿತಾರಮ್ಮ, ಕರ್ಕೊಂಡು ಹೋಗಿ ಅವ್ರ ಮನೆಯಲ್ಲಿ ನಿಂದ್ರಿಸಿ ಅಂತ ಹೇಳ್ತಿದ್ರು ಅವರು. ನಿನಗೆ ಬಿಡ್ತಾರೆ ಏನೋ ಅಂತ ಹೇಳ್ತಿದ್ರು. ನಾನಂದೆ, ನನಗೆ ಸತ್ರೆ ಕೂಡ ನಾನು ದೆವ್ವಾಗಿ ಅವ್ರಿಗೆ ಹಿಡ್ಕೊಂತೀನಿ ವಿನ ನಾನು ಅವ್ರಿಗೆ ಬಿಡೋದಿಲ್ಲ ಅಂತಿದ್ದೆ ನಾನು.
ನಿಮ್ಮೇಲೆ ಮರ್ಡರ್ ಅಟೆಂಪ್ಟು
ಇಲ್ಲ ಸರ್, ಆ ಥರ ಇಲ್ಲ.
ಮಾಡಿಲ್ಲ.
ನೋಡಿ ಸರ್, ಯಾರು ಪ್ರೇಯರ್ ಮಾಡ್ತಾರಲ್ಲ ಅವ್ರಿಗೆ ದೇವರು ಯಾವತ್ತಿಗೂ ಬಿಡೋದಿಲ್ಲ. ನಂದು ಒಂದೇ ಇದು ಇರೋದು. ನಾನು ಅದೇ ಹೇಳ್ತಿದ್ದೆ ಎಲ್ಲರಿಗೆ, ನಮಾಜ್ ಪ್ರೇಯರ್ ಬಿಡಬಾರ್ದು, ಅದು ಮನಸ್ಸಿನಲ್ಲಿ ಇಟ್ಕೊಂಡೇ ಹೋಗಬೇಕು ವಿನ ಈ ಥರ ಎಷ್ಟು ಶತ್ರುಗಳು ಬಂದರೆ ಕೂಡ ದೇವರೇ ನೋಡ್ಕೊತಾರೆ ಅಂತಿದ್ದೆ.
ಈಗ ರೆಡ್ಡಿ ಪನಿಷ್ಮೆಂಟ್ ಆಯ್ತಲ್ಲ, ಏನೋ ರಿಯಾಕ್ಟ್ ಮಾಡಿ.
ಇವತ್ತು ಕೂಡ ನನಗೆ ಕೇಳ್ತಾರೆ ಸಮ್ ಪೀಪಲ್ಸ್ ಏನಂತಾರೆ, ನೀನು ಒಬ್ಬಳೇ ಅಡ್ಡಾಡ್ತೀಯಲ್ಲಮ್ಮ, ನಿನಗೆ ಭಯ ಇಲ್ಲ ಏನು, ರಾತ್ರಿ ರಾತ್ರಿ ಅಡ್ಡಾಡ್ತೀಯಾ, ಈ ಕೇಸಸ್ ನೋಡ್ತೀಯಾ ಪೊಲೀಸ್ ಸ್ಟೇಷನ್ಗೆ? ನಾನಂದೆ, ನಂದು ಏನು ಸೋಲೆ ನಾನು ದೇವ್ರಿಗೆ ಒಪ್ಪಿಸ್ಬಿಟ್ಟೀನಿ, ನಾನು ಯಾಕೆ ಹೆದರಬೇಕು, ಅವನೇ ಕಾಪಾಡ್ತಾನೆ ಅಂತೀನಿ. ಇವತ್ತು ಕೂಡ ಅದೇ ಅಂತೀನಿ ನಾನು. ಇವತ್ತು ಕೂಡ ಅದೇ ಅಂತಾರೆ ನನಗೆ. ಇದು ಎಲ್ಲ ನ್ಯೂಸ್ ಬರ್ತಾಯಿದೆಲ್ಲ, ಇಲ್ಲಮ್ಮ ಈ ಥರ ಎಲ್ಲಿ ನೀನು ಒಬ್ಬಳೇ ಹೋಗ್ತೀಯಾ, ನಿಂಗೆ ಏನಾದರೂ ಮಾಡಿದರೆ ಹೇಗೆ ಅಂತ. ಮಾಡಲಿ ಬಿಡಿ, ನಾನು ಮುಂದೆ ಹೋಗ್ತೀನಿ, ಅವ್ರು ಹಿಂದೆ ಬಂದೇ ಬರ್ತಾರಲ್ಲ. ಬಟ್ ನನಗೆ ಏನಾದರೂ ಆದರೆ ಇವರೇ ಕಾರಣ, ನನಗೆ ಯಾರು ಶತ್ರುಗಳು ಇಲ್ಲ. ನಾನು ಒಂದು ಲೆಟ್ರ್ನಲ್ಲಿ ಕೂಡ ಬರೆದಿದ್ದೆ, ನನಗೆ ಯಾರು ಶತ್ರುಗಳು ಇಲ್ಲ, ನನಗೆ ಇನ್ ಕೇಸ್ ಏನಾದರೂ ಆಗಲಿ, ಏನಾದರೂ ಆದರೆ ಇವರೆಲ್ಲರೇ ಕಾರಣ ಅಂತೇಳಿ ಅವ್ರ ಹೆಸರು ಮೆನ್ಷನ್ ಮಾಡಿ ನಾನು ಆಲ್ರೆಡಿ ಕೊಟ್ಟೀನಿ. ರೈಟರ್ ಅಲ್ಲ ಸರ್, ನಾನು ಜಸ್ಟ್ ಲೆಟರ್ಸ್ ಎಲ್ಲ ಬರೆದು ಕಂಪ್ಲೇಂಟ್ ಎಲ್ಲ ಬರಿತೀನಿ, ರೈಟರ್ ಅಲ್ಲ ನಾನು.
ಅಲ್ಲ, ಕವಿ ಸಮ್ಮೇಳನಕ್ಕೆ ಹೋಗಿದ್ದೀ ಅಂದ್ರೆ ಹೆಂಗೆ?
ಹಾಂ, ಕವಿ ಸಮ್ಮೇಳನಕ್ಕೆ ನನಗೆ ಕರೆಸಿದ್ರು ಅವರು. ಅದು ದಮನ ಸಂದರ್ಭ ಏನೋ ಹೇಳಿದರು ಅವರು ಹೆಡ್ಡಿಂಗ್, ಅದರಲ್ಲಿ ನನ್ನ ಹೆಸರು ಮೆನ್ಷನ್ ಮಾಡಿ ನಂದು ಯಾವ ಥರ ಹೋರಾಟ ಇದೆ ಅಂತ ಹೇಳಿ ಅವರು ಕೇಳಿದರು ಅಷ್ಟೇ. ಅವಾಗ ಹೋಗಿದರೆ ಅವರು ನನಗೆ ನೆನಪಿನ ಕಾಣಿಕೆ ಕೊಟ್ಟು ನನ್ನ ಈ ಸ್ಟೋರಿ ಎಲ್ಲ ಇದು ಮಾಡಿ, ಇದು ಅವರು ಒಬ್ಬರು ರೈಟರ್ ಇದ್ದಾರೆ, ಅವ್ರು ಅರುಣ್ ಜೋಳದ ಕೂಡ್ಲಿಗಿ ಅಂತ ಹೇಳಿ ಅವರು ಬರೆದಿದ್ರು. ಇದು ಎಲ್ಲ ಕೇಳಿ ಅವ್ರು, ಯಾಕಂದರೆ ಆ ಟೈಮ್ನಲ್ಲಿ ಅವರು ಇಲ್ಲೇ ಇದ್ದರು ಹಂಪಿ ಯೂನಿವರ್ಸಿಟಿನಲ್ಲಿ, ಅದು ಅವ್ರಿಗೆ ಗೊತ್ತಾಗಿ ಅವರು ಬರೆದಿದ್ರು. ಆ ರೈಟರ್ಸ್ ಎಲ್ಲ ಓದಿದ್ದಕ್ಕೆ ನನಗೆ ಆವಾಗ ಸಣ್ಣ ಇದಕ್ಕೆ ಕರೆದಿದ್ರು, ಹೋಗಿದ್ದೆ ನಿನ್ನೆ.